ಬಾ, ಯಾರ ಮಿಸ್ತ್ರಿ ನೋಡೋಣ ಬಾ.
ಏನ್ ನೋಡ್ ಬಾ ಜಗಬಾಯಿ ಅವನ ನೋಡೋಣ ಬಾ.
ಬಾ ಬಾ.
ಯಾರು ನಿಮ್ಮ ಫೋನ್ ಇಷ್ಟಾರ?
ಮತ್ ಯಾರ? ಏ ಕುಡ್ತಿಲ್ಲ.
ಇಲ್ಲ, ಡೀಲ್ ಮಾತಾಡಕ್ ಕರ್ದಾರ
ಏ ಓ
ಡೀಲ್ ಮಾತಾಡಕತ್ತೀರಿ.
ನೀವು ನಾವು ನೀವು ನಾವು ಲೊಕೇಶನ್
ಓ
ಇರ್ಲಕ್ಕ ಯಾವ್ದು ಸೀದಾ ಮಾತಾಡ್ರಿ ಇಲ್ಲಿ.
ಬಿಟ್ಟಾರ ನಾವು ನೀವು.
ಸೀದಾ ನೀ ಸೀದಾ ಮಾತಾಡ್ರಿ, ನಾ ಮಾತಾಡಕ.
ಜಗಬಾಯಿ ಮುಂದೆ ಕುಂಡ್ರುದು.
ಒಂದ ಸೆಕೆಂಡ್, ಒಂದ್ ಸೆಕೆಂಡ್,
ಜಗ್ಗ ಮುಂದಂಟಿ
ಏನಾಗ ಜಗಬಾಯಿ ಮುಂದೆ ಕುಂಡ್ರುದು
ಗಪ್ಪಾರೋ.
ದಪ್ಪ ಅವ್ರ ಮಾತಾಡಪ್ಪ.
ಹೇಳು.
ಒಂದ್ ಡೈಲಾಗ್ ಹೋಗ್ಲಿ ಪಿತ, ಒಂದ್ ನನ್ ಬಗ್ಗೆ ಹೋಗ್ಯೋಗಲಿ, ಅವನು ಮುಂದೆ ಹೋಗ್ಯೋಗ.
ಏನೋ ಏ.
ನಾ ಕುಡಿತೇನೆ ಸ್ಟಿಂಗ, ನಾ ಕುಡಿತೇನೆ ಸ್ಟಿಂಗ, ನಮ್ಮ ಅವಗಾಡ ಮೇ ನಾ ಕುಡಿತೇನೆ ಸ್ಟಿಂಗ, ನಾ ಕುಡಿತೇನೆ ಸ್ಟಿಂಗ, ನಮ್ಮ ಅವಗಣ ಮೇಸ್ತ್ರಿ ಅದಾನ ಇಡೀ ಲೇಬರ್ ಕ ಕಿಂಗ.
ಬರ್ಲಿ, ಬರಾಯ್ತು, ಬರ್ಲಿ. ಹಾ, ವಾ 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 ಬಾ ಬಾ.
ಅದ ಸ್ವಲ್ಪ ನನ್ನಟ್ಟು ಹೇಳೋರ್ಗೆ ಬಗ್ಗೆ ಅಂದ.
ನಮ್ಮ ಜಗ್ಗು ಬೈತಿ ಅಂತಾನ ಉಪ್ಪಿಟ್ಟ, ನಮ್ಮ ಜಗ್ಗು ಬೈತಿ ಅಂತಾನ ಉಪ್ಪಿಟ್ಟ.
ಎಲ್ಲಿ ಅಂತ ಉಪಯೋಗ ಸಾಮಾನ್ದಾಗೋ ಪ್ಲೇಟ್ದಾಗೋ
ನಿಮ್ಮ ಮೇಸ್ತ್ರಿ ಅದಾನ ಬಾಳ ಹಳಕಟ್ಟ.
ಏ ಹೊಲಕ್.
ಏ ಹಳಕಟ್ಟ ಅನ್ನಕ್ ಹೋಗ್ಬೇಡ ನಮ್ಮ ಮೇಸ್ತ್ರಿಗೆ. ನೀ ಹರ್ದಿ.
ಓ
ಏ ನೀ ಹಾರು ಅಂತಿದೆ.
ಏ
ಏ ನಾನು ಹೆಂಗಂದ್ರ ಮತ್ತ
ಏನ್ ಮಾತಾಡ್ಕೊಂಡಾರ ಇಲ್ಲಿ?
ಅಪ್ಪಿ, ಓನ್ಲಿ ಮಿಸ್ತ್ರಿ ಜಗಬ ಇಬ್ರ.
ಏನ್ ನೆಪಿ ನೆನಪು ಪುರ್ತಕ್ಕಿರ್ಬೋದು ನೀ. ನೀವು ಪುರ್ತಕ್ಕಿದ್ರೆ ಇಲ್ಲಿ ಹಾಕೊಂಡು ನಿಮ್ಮರಿಗೆ ಹೇಳ್ರಿ.
ಸ್ವಲ್ಪ ಆರಾಮ ಇತ್ತಮ್ಮ ನನಗ, ವಾಗೈತೆ
ಅಡ್ಡ
ಏ ತಮ್ಮ.
ಮಾತಾಡ. ನೀನ್ ಫೋನ್ ಹಚ್ಚಿರಿ ನೀವ?
ಮಾತಾಡ್ತಮ್ಮ.
ಓ ಹಚ್ಚಿದು ನಮ್ಮ ಅವನಿಗೆ ಹೇಳ್ ನನ್ನ ಬಗ್ಗೆ ಹೇಳು.
ನೀನ್ ಅಲ್ಲಿ ಕೆಲ್ಸಕ್ಕೆ ಹೋಗಿದ್ದು, ಅಲ್ಲಿ ಒಂದ್ ಸ್ವಲ್ಪ ನೀರ್ ಕುಡಿ ಅಂತಲೇ ಸರಿತೆಗೆ ಕೆಲ್ಸ ಐತಿ.
ನಿಮ್ ಬಗ್ಗೆ ಏನ್ ಹೇಳ್ತಾನ?
ಏ, ನೀನ ಮಾತಾಡ್ಲಿ ಮುಂದಿಂದ.
ಕೆಮ್ಮುದ ಪಮ್ಮುದ ನಾ ಮುಂದೆ ನಡೀತಮ್ಮ.
ಏ ಅಲ್ಲಿ ಹೇಳ್ಬೇಡ, ಇಲ್ಲಿ ಹೇಳ. ನೀ ಯಾವ
ಓ
ಎಲ್ಲಿ ಎಲ್ಲಿ ಮಾತಾಡೋದು, ಅಲ್ಲಿ ಆಟ ಮಾತಾಡ್ದ.
ಇಲ್ಲಿ ಮಾತಾಡ. ಉಪ್ಪಿಟ್ಟ.
ಮನಿ ಕಟ್ಟು ಐತೆ, ಕಟ್ಟಾರೋ ಇಲ್ಲೋ?
ಏನ್ ಒಪ್ಪಿಟ್ಟ ನೀ ಹೆಂಗ್ ಕಾಡ್ತವ ಬರೀ ಡೀಲ್ ಹೇಳ ನಮಗ.
ನೀನ ಮುಂದೆ ಹೇಳಿ ಮಾತಾಡ್ತೋನ ಮಾತಾಡ್ತೋನ.
ನೀವ್ ಹೇರಿ ಮಾತಾಡಂತೀರಿ ಹೇಳ್ತಾರ ನೀವು.
ಏನ್ ಗಪ್ಲ ಒಂದಿಟ್ಟ?
ಓ ನಾನ್ ಮನಿ ಬಗ್ಗೆ ಹೇಳಂಗ.
ಮೇಸ್ತ್ರಿ.
ಏ, ನೀನ ಫೋನ್ ಹಚ್ಚಿದ್ದೇನ?
ಏ ಕುಂತಿದ್ ಅಕ್ರಿಯಾನು ಒಂದ ಏನ್ ಮಾತಾಡತ್ತೀನಿ?
ಏ ಕೊಂಡ್ರುವ ಇಲ್ಲಿ, ಹೇಳವ ಇಲ್ಲಿ, ಕರಿತಾರ ನೀವು ನಾವು.
ಏ ಕುಂತಿದ್ ಅಕ್ರಿಯಾನು
ಏ ನಮ್ಮ ಏರಿಯಾಗ ಇದ್ರಿ ನೀವು.
ನಿಮ್ ಏರಿಯಾದಾರ ಕರಿತಾರ ನೀವು ನಾವು.
ಕರೆಕ್ಟ್ ಐತೆ.
ಮತ್ತ
ಹೇಳಾಗ.
ನಿಮಗ ಪಾಳ ಕೊಟ್ಟಿದ್ದು ಅವ ಮೇಸ್ತ್ರಿ.
ಏ, ನಿನಗ ಏನಲ್ಲ ಬೂರ್ಜ್ ಕಲಪಕ್ ಐತೇನಂತ ಹೇಳೋ
ಏನ್
ನೀ ಬೇಕಾದ ಕಟ್ಟೋಪ.
ಹೇಳು.
ನಾವ್
ಏನ ಮುಗಸಾರು?
ನೀ ಮುಗಿಸ್ತಾನಂದ್ರ ಮುಗಿಸ್ತು, ಕಟ್ಟಂದ್ರ ಕಟ್ತು, ಎದ್ದು ಹೋಗಂದ್ರ ಹೊಕ್ಕು.
ಏನ್ ಡೀಲ್ ಹೇಳ್ರಿ ನೋಡೋಣ ಜಗಬಾಯಿಗೆ ನೋಡ್ರಿ. ಯಾಕ ನಮ್ ಇದ್ರಾಗ ಬಂತು ನೋಡೋಣ್ರಿ.
8 ಕೋಟಿ, 8 ಕೋಟಿ, 8 ಕೋಟಿ
ಏ ಕೋಟಿ ಬೇಕಾ?
ಅಂತಾದ್ ಏನ್ ಕಟ್ತೀರಿ ನೀವು ಅದ್ರಾಗ? ಎಂಟು ಕೊಡ್ತೇವ.
ಅಂತಾದೇನ್ ಕಟ್ತು ಅಂದ್ರ
ಓಯ್
ಆಗಳ ಹೇಳಲ್ಲ ಏನ್ ಕಟ್ಟಿದ್ ಅಂತ.
ಹಸರ ಹಸರ್ ಕಟ್ತು, ಹಸರ ಹಸರ
ಹೆಸರು ಹೆಸರು ಕಟ್ತುರಿ. ಮನಿ ಎಲ್ಲಾ ಕಲರ್ ಕಲರ್ ಕಾಣ್ತೈತಿ.
ಹಸರ ಹಸರ. ನಿಂಗೆ ಯಾಕಲ್ಲ ಬೇಕ?
ನಮ್ಮ ನಮ್ಮ ಹಸಿರು
ಕಲರ್ ನಾವ ನಮ್ಮ ನಾವು ಹಚ್ತಾನ.
ನಾಗೂ ಕಟ್ಟಾಕ ಹೇಳ್ಬಿಡ ಸುಳ್ಳ.
ನಾಗುನ ಕಟ್ಟಾಕ ಹೇಳ್ಬೇಡ್ರಿ.
ನಾವು ಹೇಳ್ಬಿಡ,
ಏನ್ ನೀವು ಸೀದಾ ಮಾತಾಡ್ರಿ.
ನಾವು ಹೇಳ ನಿಮ್ ನಾವು.
ಈಗ ಕಲರ್ ಬೇಕಾದಾಗ್ಲಿ ಅದ ಕಟ್ಬಿಡ್ರಿ.
ಮೇಸ್ತ್ರಿ ಜಗಬಾಯಿ
ಕಾಡ್ತು.
ಎಷ್ಟ?
ಡೀಲ ಡೀಲ 8 ಕೋಟಿ,
ಡೀಲ್ ಡೀಲ.
ನಮ್ ಹುಡುಗ ಮಾತಾಡ್ರಕ್ಕದು.
ಡೀಲ್ ಡೀಲ 8 ಕೋಟಿ,
8
ಜಗಬಾಯಿ
ಡೀಲ್ ಡೀಲ 8 ಕೋಟಿ.
ಕೋಟಿಗೆ ಎಷ್ಟ್ ಸೊನ್ನೆ ಅದ ನಮ್ಗೆ?
ಎರಡ್ ಸಲ ಹೇಳಿ ಕಿವಿ ಪೈ ಕೇಳಿಸ್ತೈತಿಲ್ಲ ನಿಂಗ?
ಎಷ್ಟಿದು?
8 ಕೋಟಿಗೆ 8 ಸೊನ್ನೆ ಅದಾವು.
ಒಮ್ಮೆ ಹೇರಿ ಮುಗೀತ.
ಗಾಪರಿ, ಏ ಗಾಪರಿ, ಏನ?
ಏ ತಮ್ಮ, ಮೊನ್ನೆ ನಮ್ಮ ದೋಸ್ತ ಶಿವಲ್ ಕಟ್ಟಿದಾನ
ಏ ಮಾತಾಡ. ಏ ನಾ ಎದ್ದು ಕುಂತವ್ರ ಅವ ಮಾತಾಡ.
ದಪ್ಪ ದಪ್ಪ ನಾಗ ದಪ್ಪ ದಪ್ಪ.
5,000 ರೂಪಾಯಿ ಕೊಟ್ಟ.
ಹೋ ಮಾತಾಡ.
ಹಾ, ಏನ?
8 ಕೋಟಿಗೆ 8 ಸೊನ್ನೆ ಅದಾವು.
4 20 0.
ಕಟ್ಟಿನಾಗ ಆಯ್ತು.
ಹಂಗೈತು ನಂದ್ ಹವಾ. ಕರೆಕ್ಟ ಬೇಕ. ಮೇಸ್ತ್ರಿ ಅಂದ್ರೆ ಏನ್ ತಿದ್ನಿ?
ಕಟ್ಟೈತಿ.
ಊರಾಗ ಅವಗಾಡ ಮೇಸ್ತ್ರಿ.
ಮೇಸ್ತ್ರಿ ಅಂದ್ರೆ ಏನ್ ತಿದ್ದಿ?
ಲೆಕ್ಕ ಬರ್ದಲ್ರಿ ನಂಗೆ.
ನಂಗೂ ಗೊತ್ತು.
ಮೇಸ್ತ್ರಿ ಅಂದ್ರೆ ಏನ್ ತಿದ್ದು?
ಆಯ್ತು.
ಏ ಹಾರ್ಸೋ ಪರ್ಸ್ ನನ್ನ ಮುಂದೆ
ಏ
ಏ, ನೀ ಯಾರಿಗೆ ಹೇಳ್ತಿ?
ನಾನು.
ಜಗಬಾಯ್ ಜಗಬಾಯ್ ನೋಡು.
ಅವಗಾಡ ಮೇಸ್ತ್ರಿ ಅಂದ್ರೆ
ಗಾಪ್ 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 ಏ ಗಾಪ್ ಕುಂಡ್ರ.
ಹೇಳೆ ಹೇಳೆ
ಯಾವಿಚ್ ಬಿಡೋ ಮಾರ, ಯಾವಿಚ್ ಬಿಡೋ ಮಾರ, ನಿಂದ್ರ ಆ ಕಡೆ.
ನಂದೊಟ್ ಕೇಳಿಕ್ಯಾ, ನಂದೊಟ್ ಕೇಳಿಕೆ ಕುಂಡ್ರ, ನಂದು ಕೇಳಿಕೆ ಕುಂಡ್ರು.
ತಪ್ಪಟ ಫೋನ್ ತಗೋದಂದಪ್ಪ ಅಂದ್ಬೇಡ್ರಿ. ಏನ್ ಜಾಂಬಿ ಇಲ್ಲ ಅವಿ.
ಹಂಗ್ ತಕೋದ್ರಿ?
ಏ
ಫೋನ್
ಜಗಬಾಯ್ ಏನ್
ಅಲ್ಲಿ
ತಗೋತು.
ಏನ್ ಏನ್
ಇಟ್ಕೋಬ್ಯಾಡ್ರಿ.
ಏ ಫೋನ್ ಇಲ್ಲೋ,
ಮಾಡತ್ತಿ ಜಗಬಾಯ್ ನೀ?
ಮತ್ತ ಅಲ್ಲಿ ಯಾಕೆ ಇಟ್ಕೋತೀರಿ ನೀವ್ರಿ?
ಫೋನ್ ಇಲ್ಲ.
ನಿನ್ನ ಫೋನ ನಿನ್ ನಂದಟ್ ಕೇಳ.
ಇಲ್ಲಿ ಫೋನ್ ಮ್ಯಾಟ್
8 ಮಂದಿ ಸಣ್ಣ ಹುಡುಗರ್ನ ಬಡ್ರ ಡಾನಿಗೆ ಏನ್ ಹೋನ?
ಹಾ.
8 ಮಂದಿ ಸಣ್ಣ ಹುಡುಗರ್ನ
ನೀ ಸಣ್ಣಾರ್ ಬಡ್ದು ಬಿಡೋದಪ್ಪಿ, ನಾ ಅಜ್ಜ ಅವನು ಬಡ್ದನ್ನ.
ನೀನೊಬ್ಬ ರೌಡಿನ? ರೌಡೀಸ್ ಅನ್ನೋ ಪದಕ್ಕೆ ಅರ್ಥ ಗೊತ್ತೇನೋ ನಿನಗೆ?
ನಿಮ್ಮ ಅವನ್ ಹೇಳು ಇವತ್ತು.
ಅಂತ ನಾವು ಇಲ್ಲಿಂದ ಅವ ನಾಳೆ ಹೋಗ್ತಾವ.
ಈಗಿನ ಕಟ್ಟುನೋ ಬೇಡ.
ಡೀಲ್ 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 ಬಗೆಹರಿಸ್ತೀರಿ ಜಗಬಾಯ್, ಜಗಬಾಯ್.
8 ಕೋಟಿ ಆರ ಡೀಲ್ ಆಕೈತಿ ಇಲ್ಲಿ.
7 ಕೋಟಿಗೆ ನೋಡಪ್ಪ ನಮ್ದ.
ನೀವ್ ಯಾಕೋ ನಂಗ್ ಲಪ್ರ ಅನ್ಸತ್ತೀರಿ.
ಏ ಲಪಡನ ಲಪಡ.
ನಿಮ್ಮ ಓ ಬುದ್ರ ಕಲಿಪಾ ಕಟ್ಟಾರೋ ಇವ್ರ.
ನೀವು ಕಟ್ಟ ನೀವು ಕಟ್ಟು ಹಂಗ ಕಾಣುವರಿ.
ನಾ ಒಂದ್ 2 ಸೆಕೆಂಡ್ ಗಪ್ ಕುಂಡತ್. ನಮ್ಮ ಇವ್ರು ಹುಡುಗರು ಹೇಳ್ತಾರೆ, ಹೇಳ್ಬಿಡ್ರಿ.
ಬುದ್ರ ಕಲಿಪಾ ಕಟ್ಟಾರ ಅಂದ್ರೆ ಏನ್ ಹಗ್ರ?
ಯಪ್ಪ ಅದ ಬುರ್ದ ಕಲಿಪ ಅಲ್ಲೋ ಯಪ್ಪ.
ರೋಜ ಕಲಿಪ ಅಲ್ಲ, ಬುರ್ಜ್ ಖಲೀಫಾ.
ಹಾ ಹಾ ಹಾ, ಬುರ್ಜ್ ಖಲೀಫಾ ಕಟ್ಟಾರ.
ನಾ ಏನ್ ಮಾಡಿದ್ನಿ ಕೇಳಿ ಹೇಳ್ರು. ನಾ ಏನ್ ಮಾಡಿದನು?
ಇಡೀ ಏರಿಯಾನ ಕೊಂಡ್ಕೊಂಡ ನೀವ, ಅದನ್ನ ಕಟ್ಟೋದ ನೀವ.
ಆ ಮಾಡಿ ಆ ಮಾಡಿ ಸಾಧನೆ ಕೇಳ್ರ ಅವಂಗ ಭಾರತ ರತ್ನ ಪ್ರಶಸ್ತಿ ಕೊಡ್ಬೇಕು ನಮ್ ಜಗಬಾಯಿಗೆ.
ನೀ ಎಟ್ ಕೊಡ ನಂಗೆ? ಎಟ್ ಕೊಡ ನೀ?
1000 ರೂಪಾಯಿ.
ಸಾಕ್ ಬಿಡ, ಸಾವಿರ ಅಂದ್ರ
ಸಾವಿರ
ಬರೀ ಬಾತ್ರೂಮ್ ಬಿಟ್ಟು ಬಂದಾನ. ಮೊಸರು ತಪ್ಪಲಾನು ಬರ್ಲು, ಬರ್ಲತ್ತರದ ಅವಗಾಡ ಮೇಸ್ತ್ರಿ ಅವ.
ನಾ ಏನ್ ತಿಳಿದ್ರಿ ನೀವು ನನ್ನ? ಏನ್ ತಿಳಿದ್ರಿ? ಆ 1000, 10 ರೂಪಾಯಿ, 20 ರೂಪಾಯಿ ಹರಾಜು ಮಾಡಿದ್ರಿ ಏನ್ ನನ್ನ?
ನೀ ಬೇಕಾದ್ರ ರೊಕ್ಕ ತಗೋ, ರೊಕ್ಕ ಬೇಕಾದ್ರ ತೋರಪ್ಪ.
ನೀವು
ಕೋಟಿ ಕೋಟಿ ಅವರ್ನ
ನೀವ ಬೇಕಾದ್ರ ರೊಕ್ಕ ಬೇಕಾದ್ರ ತೋರಿ.
ಈಗ ಹೇಳಿದ ಗಾಡಿ ಯಾವ ಗಾಡಿ ಐತಿ ನನ್ನ ಕಡೆ?
ನಾ ಯಾವ್ದು ಅದನ್ನ ನನಗ್ ಕಮ್ಮಿ ಆಗ್ಬೇಕ ರೊಕ್ಕ.
ಗಾಡಿ ಯಾವ್ದೈತಿ ಗೊತ್ತೈತಿ? ಯಾವ್ದೈತಿ ಗೊತ್ತೈತಿ?
ಏನದ ಇದು ಆಟೋ
ರೇಂಜ್ ರೋಯರ್ ಗೊತ್ತೈತಿ? ಬೂಮ್ ಬೂಮ್ ಅಂತ ಕೂತ್ಲ.
ಅದಂತ ಗಾಡಿ
ನಿಮಗ್ ಗೊತ್ತಿಲ್ಲ ಅದ, ನಮಗ್ ಅಷ್ಟ ಮಂದಿ ಗೊತ್ತೈತ ಅದ.
ನೀವು ನೋಡಿಲ್ಲ ಅದನ್ನ, ನಾವ್ ಇಟ್ಟಿದ್ದು ಮೈನ್ ಹತ್ರ.
ನೀವು ಹೇಳತ್ತೀರಿ 10 ಕೋಟಿ 8 ಕೋಟಿ, ನಿಮ್ಮದು
ಜಗ್ಗಬಾಯ್
ತಪ್ಪ ನಮ್ಮ ಮಾತಾಡ್ತಾನ
ಕೋಟಿನ ನಿಮ್ಮದ ನಡ್ಕೊಂತ ಬರ್ತಾರಲ್ಲೋ.
ಮೇಸ್ತ್ರಿ ಮೇಸ್ತ್ರಿ
ನಾ ರೇಂಜ್ ರೋಯರ್ದಾಗ ಬರ್ತಾನ.
ಏ ಗಾಪರ ಸೀದಾ ಮಾತಾಡತ್ತ ಇಲ್ಲಿ.
ಏ ನಾವ್ ಅಟ್ಟ ಗುಜರಾತ್
ಅಲ್ಲಿ ಮಾತಾಡ್ತಾರಲ್ಲ ದಪ್ಪರ
ಏ ಜಗ ಪಗಾರ
ರೇಂಜ ಪೀಂಜ ಲೆಕ್ಕ
ಅವ್ರ ನೋಡ್ರಿ.
ಇಲ್ಲಿ ಬಿಸ್ನೆಸ್ ಮಾಡಕ್ ಬಂದು ಜಗ ಮಾಡಕ್ ಬಂದು
ಬೇಕು ಬರ್ದು ಜಗ ಇನ್ನೂ ಬಡಿ ಅನ್ನು ಬಡಿತು, ಬಡಿ ಅನ್ನು
ಕೇರಿ ಡೀಲ್ ಕೇರಿ ಬಗೆಹರಿಸ್ಬಿಡ್ರಿ.
ಗಾಪ್ ಕೊಂಡ್ರು.
ಬಡಿತು, ಮುಗಿಸೋ
ನೋಡಿ.
ಮತ್ ನಮಗ್ ಲೌಡ್ ಲೌಡ್
ಮುಗಿಸ್ತು. ಅದನ್ನ ಬಿಟ್ಟ ಕಾರ್
ಕಾರ್ ಗಾಡಿ ಕಾರ್ ಗಾಡಿ
ನೋಡ್ದ ಈ ಫೋನ್
ಗಾಡಿ ಪೀರ್ ಗಾಡಿ ಕಡೆ ಬಡಿ ಅನ್ನು ಬಡಿತು.
ಬರ್ದಾಡ್ದು ಬಡ್ಯಾಕ
ಅಲ್ಲಾರ್ಕಿ ತುಟ್ಟಿ ಐತಿದ ಫೋನ್ ನಿಮಗ್ ಗೊತ್ತೈತಿ?
ಹಾ
ಏನೈತಿ ಅದ ಚಿತ್ರ? ಏನೈತಿ ಅದ ಚಿತ್ರ? ಏನೈತಿ ಅದ?
ಅದ್ ಇಂಗ್ಲೀಷ್ ಬರ್ಲ.
BMW ಐತಿ ಆರ್ಡರ್ ಮಾಡ್ಯಾನ ಈಗ.
ಇದೇನ್ ಎಂಬಡಲ್ ಡಬಡು ಐತಿ ಏನಿದು? 20 ಕೋಟಿ ಕೊಡ್ತಾರ ಇದನ್ನ.
ಏ ನೀನು ಮೊಬೈಲ್ ಏನು ಮೊಬೈಲ್ ಏನ್ ನೀ ಬಿಸ್ನೆಸ್ ಮಾಡಕ್ ಬಂದೆ ಇಲ್ಲ?
ಇದನ್ನ 50 ಕೋಟಿ ತಂದಾರ ಗಪ್ಕೊಂಡ್ರ ಬಾಯ್.
ನಾನ್ ಮನೆಯಿಂದ ಏಟ ಐತೆ ಅಂತ ಮಾತಾಡಕ್ ಬಂದೆ?
ಏ ನೀವ್ ಕೊಡ್ತೀರಿ ಒಟ್ಟು ಇಲ್ಲ ಒಟ್ಟು ಅವ್ರಿ.
ಹೆಂಗ್ ಮಾಡ್ಬ ಮುಖಂದ
ಮುಗಿಸೋ ಜಗ ಬಾಯಿ, ಮತ್ ನೀವ್ ಏನ್
ಗಾಪರು
ಏನ್ ಕೊಡ್ದ ನಿಂಗ್?
ಮಾಡತ್ತೀರಿ?
ನೀವರ್ಪ ಗಾಪರು.
ಏನ್ ಕೊಡ್ದ? ಏನ್ ಕೊಡ್ದ? ಮಣ್ಣಿರ ಕಟ್ಟಿದಿ ಕೊಡಾಕ.
8 ಕೋಟ್ಲು, 8 ಕೋಟ್ಲು.
ಹ 9 ಕೋಟಿ ಯಾಕಳು ಹೆಚ್ಚು ಮಾತಾಡ್ರಿ ನೀವು, ಹೆಚ್ಚು ಮಾತಾಡ್ರಿ.
ನೀವ್ ಏನ್ ಮಾತಾಡ್ರಿ?
ಅದ ನಾ 10 ಕೋಟಿ ಕೊಡ್ತಾವು, ನಾವ್ ಹೇಳ್ದಂಗ ಕಟ್ಟಿಬಿಡಿ.
ಅವ ಇನ್ನೊಂದು ಕೋಟಿ ಕೊಡ್ತಾನ.
ಹಾ ಹಾ
ನಾವ್ ಹೆಚ್ಚ ಮಾತಾಡಿರಿ, ನೀವ್ ಹೆಚ್ಚ ಮಾತಾಡಿದ್ರಿ.
ಹಾ 12 ಕೋಟಿ ಕೊಟ್ಟು ಬಿಡಿ, ಯಾರ್ದು ಬರ ಡಬಲ್ 12.
ಹಾ ಆತು ಆತು, ಬಗೆಹರಿಸ್ಬಿಡಿ ಜಗ.
2 ಕೋಟಿ ಹೆಚ್ಚು ಮಾಡ.
ಇರ್ತ ನಮ್ಗೆ ನೀವೆಲ್ಲ ಜುಜ್ಬಿ ಅದ
ನಾ ಯಾಕೆ ಈಗ
ನಾವ್ ಅಂಜುದಿಲ್ಲ.
ಮ್ಯಾಗಿನ ಅರ್ಧ ಎಕರೆ ಮಾರಿದ್ರೆ ನಮ್ಗೇನ್ ರೊಕ್ಕ ಬರ್ತೈತಿ.
BMW car ಹತ್ರ ಅದನ್ನ.
ಆತ ಈ ಟೋಪಿಗೆ 20 ಕೋಟಿ ಐತಿ.
ನನಗ ಲಪ್ಪಡ ಬ್ಯಾಡ ನೋಡಿ ನಡೆ. ನಿಮ್ಮ ಟೋಪಿ ಇಬ್ಬರು ಟೋಪಿ ಹಾರಿ ಹೋಗಂಗ್ ಬಿಡ್ತಾನ. ನಾ ಚಂದ ಕಟ್ಟತನ.
20 ರೂಪಾಯಿ ಒಂದ್ ಟೊಪಿಗೆಲ್ಲ ಎಟ್ ಮಾತಾಡ್ತಿರೋ ಬಂದ್ ಇಲ್ಲಿ.
ಎಂತ ಅಂತ
ಅಪ್ಪು
ನಿಮ್ಮ ಮೇಸ್ತ್ರಿನ
ಹುಡುಗರ್ ಅಂತ ಅಂದಿರಿ.
ನೀ ನೋಡ್ದ ಮೇಸ್ತ್ರಿ ಏನೈತಿ?
20 ರೂಪಾಯಿ
ಅಪ್ಪೋ ನಿನ್ನ ಅಪ್ಪಿ.
ಏ ನಾ ಕಟ್ಲೇನ್ ಬೇಡ, ಒಂದ ಮಾತ್.
ನಿನ್ನ ಮೇಸ್ತ್ರಿ
ಇಲ್ಲಿ
ಏ ನೀವ್ ಏನೇ ಮಾತಾಡ್ತೀರಿ ಇಲ್ಲಿ? ನಮ್ ಲೇಬರ್ಗಳು ಹೆಂಗ್ಯಾಕ ಮಾತಾಡ್ತೀನಿ? ನಾವ್ ಕಟ್ಲೋ ಬೇಡ, ಒಂದ ಮಾತ.
ಯಾಕ್ ಟೋಪಿ ಟೋಪಿ
ಕಟ್ಲಿ ಬೇಡ, ಒಂದ್ ಮಾತು ಹೇಳ್ಬಿಡು, ನಾವ್ ಹೊಕ್ಕು.
ಗಪ್ ಬರೋ ಬರೋದು
ಮತ್ ಯಾವ್ದು ಹೊಕ್ಕು ನೋಡ.
ಜಗ್ಗ ಬಾಯ್ ಮುಂದ್ ಬಾಯ್ ಮಾಡ್ತಾನ, ಹೊಡಿ ಅವನಂದ.
ಏ ಗಪ್ಪ ಹೊಡಿ.
ಏ ಬಾಯ್ ಬಿಡ.
ಹೋಗ್ ಹೋಗ್, ಗೊತ್ತೈತಿ ನನಗ ಮೊದ್ಲ.
ಜಗಬಾಯ್ ಜಗಬಾಯ್, ಏನ್ ಏನ್ ಹಣ ಗೀರ್ ವಾಪಸ್ರಿ.
ನಮ್ಮ ಹುಡುಗ.
ನಾ ಎಂತ ಏರಿಯಾ ಅಡ್ಡಾಡಿದನ ಇವ್ ಯಾವ?
ಏ ಅದನ್ನಲ್ಲೋ, ಏ ಗಪ್ ಕುಂಡ್ರೋ.
ನೀವ ಅಮೇರಿಕಾ ಇಟ್ರು ನಮಗೇನು ಫರ್ಕ್ ಬೀಳುದಿಲ್ಲ.
ಏ ನೀ ಅಮೇರಿಕ ಅವ್ ಕಟ್ಟಾವ, ಅವ್ ಕಟ್ಸಾಕ್ ಬಂದ ನಮ್ ಕಡೆ. ಗಪ್ ಕುಂಡ್ರು ಲೇ,
ಯಾರು
ಏನ ಪಾಗಲ
ಯಾಟ್ ಮಾತಾಡ್ತಾನ
ಮಾತಾಡತ್ತಾರ ಸೋ ಮರ ಮೇಸ್ತ್ರಿ ಅವ್ರಿಗೆ, ನಿಮ್ ಲೇಬರ್ಗಳಿಗೆ.
ಹೊಡ್ಕೊಂಡ್ ಅಡ್ಡಾಡ್ತಾರ ಯಪ್ಪ, ಏನ ಪಾಗಲ ಹೊಡ್ಕೊಂಡ್ ಅಡ್ಡಾಡ್ತೀರಿ?
ನಮ್ಮ ಹುಡುಗ ಹಂಗಾರು. ಒಮ್ಮೆ ಎಮ್ಮೆಲೆ ಇವನ ಪಂಜಾಬ್ದಿಂದ ತಂದು, ಇವನ ಬಿಹಾರದಿಂದ ತಂದು.
ಹೈದರಾಬಾದ್.
ಹೈದ್ರಾಬಾದ್.
ನೀ ಎಲ್ಲ ಹಂಗ ಹೋಯ್ತು ನಿಮಗ?
ಯಾವ ಇದ್ದಿರ್ಬೇಕು ಬಾ ಮಾಡ್ರ. ಬಿಟ್ಟ ಬಂದ್ ಹಣ್ಯಾವ ಇದ್ದಿರ್ಬೇಕು,
ಇಲ್ಲೇ ಇಲ್ಲೇ
ನೀ ಎಲ್ಲಾರ್ಬೇಕು ನೀವು ಅದನ್ನ.
ಬಿಟ್ಟ ಬಂದ್ ಹಣ್ಯಾವ.
ಕಾಗಿ ಸರ ಇದ್ದಿರ್ಬೇಕಲ್ಲ.
ನೋಡು ಹೆಸರುಗಳು ಹೆಂಗ್ ಬರ್ತಾವ, ಊರು ಹೆಸರುಗಳು.
ಇಲ್ಲೇ ಮಠ ಸರ್ದಾಗಿದ್ದಿರ್ಬೇಕಲ್ಲ.
ಮಠ ಸರ ಎಲ್ಲಿ ಐತಿ ನೋಡು.
ಏ ಬಿಹಾರ ಬಿಹಾರ ಹುಡುಗವ.
ಈದ್ ನೋಡ, ಇಲ್ಲೇ ತಾಯಿ ಲಗ್ನ ಕಡೆ ಇದ್ದಿರ್ಬೇಕಲ್ಲ.
ಏ ಯಾತ್ ಮಾತಾಡ್ತಿರೋ?
ಇವ್ರ ಮಾತ ಇವ್ರು ಮಾತ್ ಬಾಳ ಆಗತ್ತ ಹೆಂಗೋ.
ಮಿಸ್ತ್ರಿ, ನಮ್ ಹುಡುಗರ್ ಕರ್ಸ್ರಿ
ನಾ ಎಲ್ಲಿ ಇದ್ರಾಗ ನೀವು
ನನಗೆ
ಮತ್ತನ.
ಏನ್ರಿ ಜಗಬಾಯ್, ನೀವ್ ಏನ್
ಕೆರ್ಕಾರ ಹರಿತು
ಹೇಳ್ತಾನ
ಮಾಡತ್ತೀರಿ? ಗೀರ್ ವಾಪಸ್ರಿ ಮಾರ.
ಹೆಚ್ಚಿನ ಬರ ನಮ್ಮ ಜಗ್ಗು ಬಾಯಿನ ಕಡೆ,
ಈಗ ನೀವ ಮನಿ ಕಟ್ತಿರ್ಲೋ,
ಮತ್ ನೀ ರೊಕ್ಕ ಕೊಟ್ಟಿ ಕಟ್ಟತ್ವಲ್ಲ.
ಜಗ್ಗ ಬಾಯಿನ ಕಡೆ.
ಫೋನ್ ಪೇ ಮಾಡ್ಬಿಡ,
13 ಕೋಟಿ ಕೊಡ್ತಾವ ಜಗಬಾಯ್, ನಾ ಕಟ್ಟ ತಗೋಬೇಕ ಮಾಡ್ತಾನು.
ಫೋನ್ ಪೇ ಮಾಡ್ಬಿಡ, ಫೋನ್ ಪೇ.
13 ನಂಬರ್ ನಾನು ನೋಡು, 13 ನಂಬರ್, 13 ನಂಬರ್, 13, 13.
ನಂಬರ್ ಹೇಳು. ಎತ್ತ ಎಟ್ ಮಾಡುದ?
ಕೋಟಿ ಕೋಟೆ.
ಲಪಡ ಆತಂದ್ರ ಡಬಲ್ ಬಿಡ್ಬೇಕಾ?
ಡಬಲ್.
ಏ ಗಾಪ್ ಕೊಂಡ್ರು ಲಪಡ ಬಡ ಅಂತ ಕಾಂತನು.
ಎಟ್ ಎಟ್ ಮಾಡುದು ಹೇಳು ಈಗ. ಈಗ ಎಟ್ ಮಾಡುದು?
ಏ ನಾ 15 ವರ್ಷ ಅದ.
ಹಂಗ ನಿಮ್ಮ ಲುಂಗಿ, ನಿಮ್ಮ ಟಿ ಶರ್ಟ್, ನಿಮ್ ಟೌನ್ ಮೇಲೆ ಗೊತ್ತಾಗಾಯ್ತು ನನಗ.
ಓಯ್, ನಂಗೆ 20,000 ರೂಪಾಯಿ ಬೇಕು ಒಂದ್ ದಿವ್ಸಕ್ಕ.
ಈ ದಗದ ಮಾಡ್ತೇನೆ ಅಟ್ಟ ಹಿಂಗ ಹಾಕುತ್ತ ನಾವ ನನಗೆ ಕೋಟ್ ಪಾಟ್ ಹಾಕೊಂಡ್ ಹೇಳ್ತು.
ಏ ಜಗಬಾಯ್ ಜಗಬಾಯ್,
ನೀವ್ ಬಜ್ಜಿ ತಿನ್ನು ಮೈನ್ ಕಾಣಿಸಾತೈತಿ.
ಓ ಬರ್ಗರ್ ತಿಂತು ನಾವು, ಬರ್ಗರ್ ಗೊತ್ತೈತಿ?
ಶೇವನಪ್ಪನ ಅಡ್ಡಿ ಅಂದ್ರೆ ಗಾಡಿ ಬಗ್ಗೆ ಹೇಳು. ಏ ಪಿಜ್ಜಾ ಅದೇ ಬಿಡೋಲೆ.
ಬರ್ಗರ್ ಪಿಜ್ಜಾ ತಿಂತು ನಾವು.
ದುಡ್ಡು ನೋಡು ರೊಕ್ಕ.
ಏನ್ ನೋಡ್ಕೊಲೆ
ಇಲ್ಲೇ ನೋಡ.
ನಾ ಈಗ ಒಂದಾರಿ ಬರೋಬ್ಬರಿ.
ಯಾಟ ಬಂದಾವ
ಏ 1,000 ಕಡಿಮೆ ಐತಿ ನೋಡ್ರಿ, 1,000 ಕಡಿಮೆ.
ಓ
ಏ
ಏನು ಮರ
ಸಾವಿರ ನಮ್ಮ ಹುಡುಗ ಯಾವತ್ತೂ ತಪ್ಪ ಮಾಡಲ್ಲ.
ಏ ನೋಡು ಇಲ್ಲಿ.
ನಾವ್ ನೋಡ್ರ 5,000 ಬಿಟ್ಟಾನ ಅಂತಾನ.
ನಿಮ್ಮ ಹೆಸ್ರಿಗೆ ಹೇಳ.
ಏ
ಮತ್ತೇನು ಏನ್ ಮಾತಾಡ್ತೀವ?
ಏನ್ ಜಾಗ ಬಾ,
ಬಾಬಾಯ್.
ಮತ್ತೇನು
ಏ ಬ್ಯಾಡ ಬಾಯ್, ಬ್ಯಾಡ ಬಾಯ್.
ಜಾಗ ಬಾ ಇಲ್ಲಿ.
ಏನ್ ನಿನ್ನ ಅಪ್ಪರ ಹಡ್ಡಿ.
ಬೈ ನನ್ ಕಿಮ್ಮತ್ ಹೋಗಿತ್ ಬೈ ಇಲ್ಲಿ.
ಅರ್ಬಿ ನೋಡಿದ ಹೋಗ್ತಾರೆ ಅಮೇರಿಕನ್ ತರ್ಸಾನ ಅಮೇರಿಕಾ.
ಏ ಸೀದಾ
ಯಾವರೇ
ಏ ನಾ ಹೋಗ್ತೀನಿ ನೋಡ್ರ.
ಮಾತಾಡ್ರೋ ಬೈ, ನನ್ ಕಿಮ್ಮತ್ ಹೋಗಿತ್ತ ಜಗ್ಗು.
ಏ ನಾ ಹಂಗ ಆರಾಮಿಲ್ಲ ನೋಡ್ರ.
ನಿನ್ನ ಕರ್ಸಿದನಂದ್ರ ನನ್ ಕಿಮ್ಮತ್ ಹೋಗಿತ್ ಬೈ ಇಲ್ಲಿ.
ಯಾವ ಬಿಹಾರ ಗತಿ ಅದಾನು
ಓಯ್ ಯಾವ್ದು ಹೋತ್ರಿ ಏನ ಐತಿರ್ ಬೈ ನೀವು?
ಮತ್ತ
ನೀವು ದಾನ್ ಅಂತೀವ.
ಓಯ್
ಕೈ ಹಾಕಿ ಹೋಗಿದ್ದು ನೋಡಿ ಮತ್ತೀಗ ಆತನ.
ಹೇಳವ್ರಿಗೆ
ಅವಂದಿಲ್ಲ. ಏ
ಏ ಏನ್ ಕಟ್ಟೋದು ಕಟ್ಟಬೇಡ.
ಹೇಳವ್ರಿಗೆ
ಏ ಬಾಯಿ ಮಾಡ್ಬೇಡ.
ಏನ ಇರೋದ್ 2 ಫೂಟ್ ಐತಿ.
ಫೋನ್ ಪೇ ಐತಲ್ಲ, ಫೋನ್ ಪೇ ಐತಲ್ಲ.
ಫೋನ್ ಪೇ ಮಾಡಿದು.
ಏ ಬಾರೋ, ಏ ನೀನು ಮಾತಾಡ ಬಾರೋ.
ಬರೋಬ್ಬರ ಐತಿ.
ಫೋನ್ ಪೇ ಮಾಡಿದು.
ಸೀದಾ ಬರೀ ಐತಿ. ಏನ್ ಸೀದಾ ಬರ್ರಿ?
ಏ ಬಿಡತಾರ ಬಿಡತಾರ.
ಬಿಡು.
ಓ ನಾವ್ ಹೆಂಗ್ ಅಡ್ಡಾಡ್ತದ ಹೆಂಗ?
ಏನಲೇ, ನಾವ್ ಹಿಂಗ್ ಅಡ್ಡಾಡ್ತೀನ್ರಿ. ಹಂಗ ಅಡ್ಡಾಡ್ರಿ, ನಿಮ್ ಪುಟ್ಟ ಅಡ್ಡಾಡ್ತೀನಿ. ಮತ್ ನಿಮ್ ಪುಟ್ಟ ಅಡ್ಡಾಡ್ತೀನಿ.
ನೋಂಬ ಮಾತಾಡ ಹೋಗ್ಬಿಡಿ. ಮತ್ತೇನು ಗಾಪ್ ಅದ ಗಾಪ್ ಒಂದಿಟ್ಟು
ಓಯ್
ಬಾಯ್ ನಮ್ ಹಿಂದದ ಬಾಯ್
ಜಗ್ಗು ಬೈ.
ಏನ್ ಮಾಡಿದ್ರು ಇಲ್ಲೇ ಮಾಡೋಣ.
ನಮ್ ಗುಲಾಮ್ ಅಂತೂರ.
ಅಲ್ಲಿ ಮಾಡೋಂಗಿಲ್ಲ ನಂಗ ಅಲ್ಲಿ ಮನಸ್ಸಿಲ್ಲ, ಇಲ್ಲೇ ಮಾಡೋಣ.
ಏ ಜಗ್ಗ ಬೈ, ಏ ಜಗ್ಗ ಬೈ.
ಹಂಗ ನಮ್ದದ.
ಇದು ನಮ್ದರು ಬೇಕಾದಲ್ಲಿ ಮಾಡ, ಮನಿ
ಓ ಬೆಕ್ಕನೆ ಮಾಡಿ ಜಾಗ ನಂದ.
ನಾ ಇಲ್ಲೇ ಕಟಾವದ, ಇಲ್ಲೇ ಕಟಾವದ,
ಒಟ್ಟ ಕಟ್ಕೊಡ, ಬೇಕಾದಲ್ಲಿ ಮಾಡು.
ಕಾಟ
ಇಲ್ಲೇ ಕಟಾವ.
ಇಷ್ಟ ಏನ್ ಮಾಡೋ?
ಇದೆಲ್ಲ ಹೊಡಿತೀವಲ್ಲ, ಇಲ್ಲೆಲ್ಲ ಇಲ್ಲಿದ್ರೆ ಚೆನ್ನಾಗ್ ಮಾಡೋಣ.
ಈ ನಿನ್ ಲುಂಗಿ ನೋಡ್ರಿ 20 ರೂಪಾಯಿ.
ಏ, ಒಂದ್ ನಿಂದೆ ಬಗ್ಗೆ ಬಗ್ಗೆ ಮಾತಾಡ್ತಾನ ನೋಡು.
ನಿನ್ ಚಪ್ಪಲ್ ರೇಟ್ ಅದಾವ, ನಿನ್ ಚಪ್ಪಲ್ ರೇಟ್ ಅಟ್ಟ ನಮ್ಮ ಇವು ಅದಾವ.
ಓ, ಅವನ ಬಗ್ಗೆ ಬರಬೇಡ.
ಏ ಗಪ್ರಿ, ಏ ಗಪ್ರಿ,
ಜಗಳ ಮಾಡ್ಬೇಡ.
ನೋಡೋದ
ಏನ್ ಮಾಡಕ್?
ಏ ಕರ್ತ್ರ ಹೋಗ್ರಿ, ಏ ಕರ್ತ್ರ ಹೋಗ್ರಿ.
ಯಾವ ಮಿಸ್ತ್ರಿ ಯಾವ
ಏ ಬೇಕು ಬೇಡ ಅಂತವ್ರು.
ಲೇಸ್ ಮಾಡ್ಕೊ, ಲೇಸ್ ಮಾಡ್ಕೊ.
ಏ ನಮ್ಮ ಹಸಿರು ಕಟ್ರ ಕಟ್ರ ಕಟ್ರ
ಲೇಸ್
ಏ ಏನೋ ನಿಮಗ ಬುರ್ಜ್ ಖಲೀಫಾ ಕಟ್ಟಿ ನಿಲ್ಸಲಿ, ಉದ್ದಗ ಒಂದ್ ಬಿಲ್ಡಿಂಗ್ ಕಟ್ಟಿ ನಿಲ್ಸಿಬಿಡ್ಲಿ.
ಕಟ್ಟ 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 ಹಂಗಾರ ಕಟ್ಟು ಕಟ್ಟು.
ಕಟ್ಟು ಎಷ್ಟು ದೂರ ಕಟ್ಟ ಹೇಳು.
ನಮ್ಮ ಹುಡುಗರಿಗೆ ಗುಡ್ದಾಗ ಕುಂಡದಾಗ ಸಮಾನ ಅಂತೇಳಿ
2 ದಿವಸ ತಾಗು ಬುರ್ಜ್ ಖಲೀಫಾ ಕಟ್ಬಿಡ ನನ್ನ.
ನಂಗೆ ಈ ರಾತ್ರಿ ಬೇಕ, ಈ ರಾತ್ರಿ ಬೇಕು ನನಗೆ, ಇದ ರಾತ್ರಿ
ಸೆಕೆಂಡ್ ಬುರ್ಜ್ ಖಲೀಫಾ ಇಲ್ಲೇ ಕಟ್ಟಿ ಬಿಡ್ತಾನ.
ನಂಗೆ ರಾತ್ರಿ ಅಂದ್ರೆ ಬೇಕ.
ನಾ ಇಲ್ಲೇ ರಾತ್ರಿ ಸೆಕೆಂಡ್ ಬುರ್ಜ್ ಖಲೀಫಾ ಇಲ್ಲಿ ಕಟ್ಟಿ ತೋರಿಸ್ತಾನ.
ಯಾಕ
ಯಾವ್ದಕ್ ಬೇಕು ಅದ?
ಯಪ್ಪ, ನಮಗ್ ಎಮ್ಮಿಗೂ ಜಾಗ ಇರ್ಬೇಕು,
ಏ ಮೇಸ್ತ್ರಿ,
ಹಾ, ಅಂದ್ರ ನೀವ ನಿಮ್ಮ ಎಮ್ಮಿ ಎಲ್ಲ ಒಂದ ಇಂದಿ ಎಮ್ಮಿಗಳ ನೀವು.
ನಮ್ಮ ಹುಡುಗರು ಜಾಗ ಇರ್ಬೇಕು. ಏ ಎಮ್ಮಿ ರೂಮ್ ಬೇರೆ.
ಮತ್ ನೀವು ಎಮ್ಮಿ ಪಾಮಿ ಬುರ್ಜ್ ಖಲೀಫಾದಾಗ ಎಮ್ಮಿ ಪಾಮಿ ಕಟ್ಟಿ ಏನ್ ಮಾಡೋರು ನೀವ?
ಹೇಳಣ್ಣ ಎಮ್ಮಿ ಬಗ್ಗೆ.
ಏನಿಲ್ಲ, MBBS ದನಗಳು MBBS ಮಾಡ್ಸ್ಬೇಕಂತ ಬಂದಿರಿ. ಎಮ್ಮಿ ಅಪ್ಪರ್ನ ಆಡ್ಲಿ ನಿಮಗ್ ಇರಾಕ ಕೈಟ್ ಕೊಡ್ರ ಆತಲ್ಲ.
ಏ ಬೈ, ಏ ಮೇಸ್ತ್ರಿ,
ಆಯ್ತು, ರಾತ್ರಿ 12 ಗಂಟೆಗೆ ಬೇಕು ನನಗೆ.
ದನ ಸಾಟಕ್ ಬಾ ತುಟ್ಟಿ ಹಾಕೈತ್ ನೋಡ್ ಮತ್.
ಏನೇನ್ ಕರ್ಕಾಟ್ ಹಾಕಿತ್ ನೋಡ್ರಿ, ಅವ್ನ್ ಮೈ ಎಲ್ಲ ಕೆರ್ಕೊಳತ್ತನ.
ರಾತ್ರಿ 12 ಗಂಟೆಗೆ ಬೇಕು ನನಗ.
12 ಗಂಟೆಗೆ ಬರ್ಲ, 2 ಗಂಟೆ ಆಕೈತಿ ನೋಡಪ್ಪ.
ಹೌದು, 2 ಗಂಟೆ
2 ಗಂಟೆ ಆಕೈತಿ.
ಮಾಯ
2 ಗಂಟೆ ಆಗೈತಿ.
ಹ್ಮ್.
ನನಗೆ ಇವ್ನ ಮೇಲೆ ಏನೋ ಡೌಟ್ ಬರಾಯ್ತು ನೋಡು.
ಅವನ ಮೇಲೆ ಡೌಟ್ ನಿಂಗೆ ದುನಿಯಾ ಬರ್ತೈತಿ. ಕಟ್ಟಾರ ನಾವು ನೀನು, ಕಟ್ಟಾರ ನಾವು ನೀವು.
ಕರೆಕ್ಟ್ ಐತಿ.
ಹಾ,
ಆಮೇಲೆ ಏನಾರ ಆತು,
ಅವ ನನಗೇನೋ ಡೌಟ್ ಬರತಾವ ನೋಡಿ ಹುಡುಗ.
ಏ ಹೋಗುರು
ನೀವ್ ಎಲ್ಲೇ ಒಮ್ಮೆ ಹಿಂಗಲ್ಲ ಅಪರ ಮಾಡ್ಯ ನೋಡು.
ನಡಿಯೋ, ಹೋಗೋ, ನಡ್ರೋ ನಡ್ರೋ.
2 ಗಂಟೆ ಗೊತ್ತು.
2 ಗಂಟೆಗೆ ಬರ್ತು.
ಆಮೇಲೆ ಏನಾರ ಆತು, ಆಮೇಲೆ ಏನಾರ ಆತು ಹೊಟ್ಟೆ ತರ್ತಾನ.
3 ಗಂಟೆಗೆ ಬರ್ರಿ, ಚಾ ಪಾನಿ ಅದು ಊಟ ಮಾಡಿ ಬರ್ರಿ ಬರ್ರಿ. ಹೋರು ಹೋರು,
ಏ ಜಗ್ಗ ಬೈ ಕಿಮ್ಮತ್ತಂದ್ರ ಐತಿಲು ಜಗ್ಗ ಬೈ
ನಿಮ್ಮ ಕ್ವಾಟಿ ಪಾಟಿ ನಿಮ್ಮ ಕೈತಿ ನೋಡ್ ಮಾತ್ಮ.
ಜಗ್ಗ
ಈಗ ಬಾ, ಈಗ
ಬಾಯ್ ಏನ್ ಬಾರೋ.
ಇಲ್ಲ ಬೈ
ಬಾ.
ಬರ್ರಿ ಕುಂಡ್ರಲೇ, ಏ ನೀವು ಊರ್ಲೆ.
ಜಗ್ಗ ಬೈ
ನಮ್ಮ ಬಗ್ಗೆ ಮಾತಾಡಕ
ಡೌಟ್ ಬರಾಯ್ತು ನೋಡು ಗಿಡಗರಿ.
ಡೌಟ್ ಆಡ ಜಗ ಬೈ ಜಗ ಬೈ ಡೌಟ್ ಆಡ.
ಏನಾರ ಕಟ್ಟದಿಕ್ಕ ಹಾಕಿ ಚಂದ ಹಾಯ್ಸ ನೀವು.
ಏನ್ ನಮಗ ಹೇಳದ್ ಏನು? ನಾವು ಬಾನು ನಾವು ಬಾನು ಏನ್ ಸಂತತಿ ಬರ್ತಾ ನಮಗ.
ಇವ್ನ ರಾತ್ರಿ ಒಂದ್ ಕೈ ನೋಡ್ಕೊಂಡು ಇನ್ನ ಜವಳ ಪೊಸಿಷನ್ ಐತಿ.
ಇದ ನಮ್ಮಲ್ಲಿ ಇದಕ್ಕೆ ಮುಗಿಲಿ, ಇದಕ್ಕೆ ಮುಗಿಸ್ಲಿ.
ಅವನ್ ಹಚ್ಚಿ ದಂಡ್ಯಾನ್ ಬಿಡ್ಬ ನೋಡು. ಆ ದಂಡ್ಯಾನ್ ಹೊಡೆದ ಬಿಡು.
ಏ ನನಗ್ ಬಿಟ್ಟು ಬಿಡ ಜಗ್ಗ ಭಯ ಅವನು ಒಂದ್ ಕೊಟ್ಟು.
ನಿನಗಾಗಿ ನಿಗುಲಪ್ಪ ಅವ.
ನೋಡೋಣ
ಏ ಕುಕ್ಕರ್ ಫೋನ್ ಹಾಕಿನ ಜಗ್ಗ ಬೈ.
ಆತು. ನಾ ಇಲ್ಲಿ ನಮ್ಮ ಅಡ್ಡ ಕಟ್ಟ ಏನು ಮಾಡಿ ಅದ್ರ ಬಗ್ಗೆ 2 ಏನೇ 2 ಗಂಟೆ 3 ಗಂಟೆ ಬಂದಾರ.
ಆಯ್ತು, ಈಗ ಮನಿಗೆ ಬರ. ಈಗ ಗುಡ ಅಡ್ಯಾಡ್ ಬಂದ್ಬಿಟ್ಟು
ಅದಕ್ಕೆ ಬೇಕಾರ ಇನ್ನೊಂದ್ ತಾಸು ಲೇಟ್ ಮಾಡಿ ಹೋಗ್ಬೇಕಾರೆ ಅಡ್ನೋಕ ಮುಗಿಸಿರು ಚಲೋ ಆಕೈತಿ.
ನೀವೆಲ್ಲ ಕಾಲು ಹೋಗಿ ತರೋರಿ. ಸೆಕೆಂಡ್ ಬುರ್ಜ್ ಖಲೀಫಾ ಕೈಟ್ ನೋಡ್ರಿ. ಅವ 8 ಗಂಟೆಗೆ ಏನು 2 ಏನು 3 ಗಂಟೆಗೆ ಬರ್ತಾನಂತ.
ಇವತ್ತಂದ್ರೆ ಕಾಕಾ ಬಿರಿಯಾನಿ ತಿನ್ನಕ್ ಹೋಗುದ.
ಏ ಹೋಗಲೇ, ಫೋನ್ ಪೇಕ ಬಿಟ್ಟಾನು. ಇನ್ನೇನ್ ರೊಕ್ಕ ಬಂದಾವ, ಇನ್ಯಾವ ಬರ್ತಾನ ಅವ? ಹೋಗ ತರ್ಗೋ ಅವ್ನ ಕಾಲ್ ಹೋಗ. ಏ ಹೋಗ, ಅವ್ನ ಕಾಲ್ ತರಗೋ.
ಸಲ ಆತ್ ನೋಡ್ಬೇಕಲ್ಲ.
ಓ ಅವ್ನ ಕಾಲ್ ತರಗೋ.
ನಂಗೆ ಹೆಂಗೋ ಸುಸ್ತ ಆಗತ್ತೆ ಅಂತ.
ಹಾ, ಅದನ್ನ ಒಂದ್ ತೊಂಬ. ನಾ ಹೇಳ್ದಂಗ ತೊಂಬರ್ರಿ, ತೊಂಬರ್ರಿ.
ನಮ್ಮ ಹೆಸರು ಜಡಿ ಬುಡಿ ತರುಣ್ರಿ.
ಕಡೆ ನಾಡ. ಹಾ, ಇನ್ನೊಂದ್ ಕಾಲ್ ತರಗೋ, ಅದು ಬೇರೆ.
ಚಲೋ ಚಲೋ ಪೈಕಿ ಕಾಲ್ ತಗೊಂಬರ್ರಿ. ಸಂತಾನ ಏನ ಹತ್ತಿ ಬದ ಹಾಕ್ತಾರತಿ. ಹೋಗು ತರ ಹೋಗು ಇಲ್ಲ ಇಂತ ಚೌಕ್ ಚೌಕ್ ತುಂಬ.
ಒಂದ್ ಕಡಿ ತಕೊಂಡ್ ನೋಡ್ರಿ ಮತ್ರಿ.
ತುಂಬ ಚಲೋ ಪೈಕಿ. ಏ, ದೊಡ್ಡ ದೊಡ್ಡ ತರಬಾಡವ, ದೊಡ್ಡ ದೊಡ್ಡ ತರಬಾಡ.
ನಮ್ಮ ಹಸಿರು ತಡಿ ಕುಡಿತಾರ ನೋಡ್ರಿ.
ತುಂಬ ಇಲ್ಲಿ, ತುಂಬಾರೋ ಇಲ್ಲಿ. ಏ ಬಾಲೆ, ಸಾಕ್ ಬಾಲೆ.
ಇದಾರಿ.
ಏ ಬ್ಯಾಡ ಬಾಲ, ಇವತ್ ಬ್ಯಾಡ. ಏ ಬಾರೋ ಏ. ಗಪ್ಪರು.
ಬರ್ತಿ ಆತ್ರಿ, ಬರ್ತಿ.
ಗಪ್ ಕುಂಡ್ರು ಕರ್ತನ.
ಆ ಕ್ರಿಕೆಟ್ ಬಾಲ್ ಹೋಗದಾರ ಕಟ್ಟೈತ್ರಿ ಅಲ್ರಿ ನೀವು?
ಗಪ್ ಕುಂಡ್ರು. ಬುರ್ಜ್ ಖಲೀಫಾ ಹೆಂಗ ಇರ್ತದ ನೋಡಿದಿಲ್ಲ ಅಶಿತ್ ನಮ್ಮನ ಮಗನ.
ಸರಿ.
ಇಟ್ಟ ಪಟ್ಟ ಯಾಸು.
ರೊಕ್ಕ ನೀ ಕೊಟ್ಟಿ ಅನ್ಪಡ್ ಹುಡುಗ.
ಏನ್ ನೀ ಕೊಟ್ಟಿ?
ನಂಗ್ 1 ಲಕ್ಷ ಬೇಕ್ರಿ. ಅಲ್ರಿ, 1 ಕೋಟಿ ಬೇಕ್ರಿ.
ಏನ್ ತಿಡ್ ಬಾಳ್ ಮಾತಾಡ್ತಾನ ನೋಡ್ರಿ ಮಿಸ್ತ್ರಿ.
ಏ, ರೆಡಿ ಆತ್ ನೋಡು ಬುರ್ಜ್ ಖಲೀಫಾ.
ಬೇರೆ ಅವ್ರನ್ನ ಈಗ ಒಂದ್ ಸೆಕೆಂಡ್ ಮಾಡಿ ಹೋಗುದು.
ಮುನಸ್ತಂಗ ಮುನಸ್ತಂಗ ಅಪ್ಪರ ಅಪ್ಪನ ಹಡ್ಲಿ.
ಏ ಬಿತ್ರಿ.
ಏ ಗಾಪಿರೋ, ರೆಡಿ ಇರ್ತಾರೋ.
ಹನ್ರಿ.
ಯಾವ್ದಕ್ ಮಾಡತಿ? ಗಾಪ್ ಕುಂಡ್ರಲೇ, ಗಾಪ್ ಕುಂಡ್ರು.
ಗಾರ್ಡನ್ ಅದು ಮಾಡ್ರಿಲ್ಲ ಇಲ್ಲಿ, ಯಾವಾಗ ಮಾಡಿರಿ ಅಲ್ರಿ ಇಲ್ಲಿ.
ರಾತ್ರಿ ಕಾರಣ ಪಡ ಏನ್ ಅಲ್ಲ.
ಹಲೋ ಮೇಸ್ತ್ರಿ.
ಜಗಬೆ ಮುಖದ ಚೌಕಾಸ ಮುಖಾಡು.
ಹಾ, ನಿಮ್ ಬುರ್ಜ್ ಖಲೀಫಾ ರೆಡಿ ಐತ್ ನೋಡ್ರಿ.
ಕಟ್ಟಿದೆ, ಎಷ್ಟ್ ಮಂದಿ ಇರೋ ಅಟ್ಟೈತಿ?
ಒಂದ್ ಮಿನಿಮಮ್ ಒಂದ್ 100 ಮಂದಿ ಒಳಗ್ ಹೋಗ್ಬೋದಲ್ರಿ ಇದ್ರಾಗ. ಅಗ್ದಿ ಆರಾಮ್ರಿ.
ಬಂದು ಗಪ್ಪ ಹಂಗಾರ.
ಆಯ್ತು ರೀ, ಬರ್ರಿ ಹಂಗಾರ.
ಬಾಳ್ ಮಾತ್ರ ಬಂಗಾರ ಹಾಕಿದ್ರು ಅಂತ ಹೇಳ್ರಿ.
ಅಲ್ಲಿ ಬಂದ್ ಕೂಡ್ಲೆ ಅವ್ರಿಗೆ ಹೇಳ್ತೆ ಗಪ್ ಯಾಕೆ ಹೇಳ್ತೀವಿ ನೋಡ್ತಾನ. ಹಾ, ಆಯ್ತು ಬರ್ರಿ.
ಏ ಜಗ್ಗ ಬೈ, ಅವ್ರ ಕಟ್ಟಿಂದ ಹೋಗಿ ನೋಡ್ ಬರಂಬ.
ಇಲ್ಲ.
ಬಾಬು.
ಮನಿ ಕಟ್ಯಾರಂತ.
ಜಗಬೆ ಪಂಚ ಬಂದ್ರು ಜಗಬೆ.
ಎಲ್ಲಿ ಹೋಗಿರಿ ದೋಸ್ತರ?
ಜಗಬೆ, ನಂಗೇನು ಗೊತ್ತಿಲ್ಲ ಅದ್ರ ಬಗ್ಗೆ, ನೀನ ಕೇಳ.
ಎಲ್ಲಿ ಹೋಗಿರಿ ದೋಸ್ತ?
ಅಲ್ಲಿ ಊರ್ ಕಡೆ ಒಂದ್ ಲಫಡ ಆಗಿತ್ತು, ಊರ್ ಕಡೆ ಹೋಗಿತ್ತು.
ಹಾ, ಲಪಡ ಆಗಿತ್ತನ?
ಮತ್ ನಮ್ಗೇನ್ ಹೇಳಲ್ಲ ರವ್ಯಾ.
ಗೊತ್ತರ ಕಲ್ತು.
ಹಂಗ ಒಂದ್ ಫೋನ್ ಹಚ್ಬಾರ್ದ ಜಗ್ಗ ಬಾಯಿ ಮಠ ಯಾಕ?
ಹೋಗಿದ್ದು ನಾವ್.
ಹಾ.
ಇಲ್ಲ, ಹಂಗ ಹೋಗಿತ್ತು ನಾವ್ ಅಲ್ಲಿ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಡೆ ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ. ನಿನಗದೃಷ್ಟ ಇಲ್ಲ.
ಅದ್ ಬ್ಯಾರೆ ಲಫಡ ಆಯ್ತು.
ಈಗಂತ ಅಲ್ಲಿ ಮನಿ ಪ್ರಾಬ್ಲಮ್ ಆಗೈತಿ, ಒಂದ್ ಮನಿ ಕಟ್ಟಾತನು.
ಒಂದ್ ಮನಿ ಕಟ್ಟಾತು ನಮ್ ಸಂಬಂಧ ಜಗಬಾಯಿ ನಮಗೆ ನೀರ್ಲ ಸಹಾಯ ಮಾಡಿದಾರು.
ಅಲ್ಲಿ ಮಿಸ್ತ್ರಿ, ಆ ಮಿಸ್ತ್ರಿ ಚಂದ ಕಟ್ಯಾನ ನೋಡು ಬரும் ಬರ್ರಿ. ಯಾಕೋ ನೀವು
ಮತ್ತೇನ್ ನಮ್ಗ್ ಗೊತ್ತಿಲ್ಲ ಬೈ.
ಮತ್
ಹಚ್ಚ ನಾವು ಊರಾಗೆಲ್ಲ ಹುಡುಕಾಡಿದ್ವಿ ನಿಮ್ಮನ್ನ, ಸಿಗದಲ್ಲ. ಆದ ಕಾರಣ ನಿಮಗ ಈಗ ಇಲ್ಲೇ ಭೇಟಿ ಸಿಕ್ಕಿರಿ. ಹೆಂಗಿದ್ರು ಬಂದಿರಿ.
ಬಂದಿರಿ ಹೊಳ್ಳಿ.
ನಾವಿಬ್ರು ಹುಡುಗರ್ ಮಿಸ್ ಆಗಿರಿ ನೀವು. ಈಗ ಹೊಳ್ಳಿ ಬಂದಿರಿ. ಅಲ್ಲಿ ಹೋಗಿ ನೋಡುನ್ರಿ ಈಗ ಅಲ್ಲಿ ಏನಾಗೈತೆ ಬರ್ಲ ಪಡ.
ಜಗಬಾಯಿ.
ಅಡಿಗೆ ಏನ್ ಬೇಡ, ಅವ್ರ ಅನ್ಸ್ತಾರು.
ಏನು ರವ್ಯಾ, ಏನ್ ಬೇಕೇ ಇಲ್ಲ.
ಏನ್ ಬಾಬಾ ಮಾತಾಡ.
ಏನಿಲ್ಲ ಜಗಬಾಯಿ, ಎಲ್ಲ ನಮ್ ಹುಡುಗರು
ಮತ್ತ್ ನಮ್ಮ ಆಟಕ್
ಮತ್ ಚಲೋ ಬಂದಿರಿ ಮತ್ತ.
ಯಾಕಂದ್ರ
ಎಲ್ಲ ಡೀಲ್ ಬಗ್ಗೆ.
ಏನ್ ಅದ ನೋಡಿ.
ಬಗೆಹರ್ಸ್ಕೊಂಡ್ ಬಾ.
ಯಾಕೆ ಹತ್ರ ಅವ್ರು?
ಏನ?
ಯಾರನೇನ ಮಾಡ್ಬಾರ್ದು, ಯಾರೇನು ಮಾಡ್ಬಾರ್ದು.
ಅಷ್ಟ.
ಯಾಕೆ ಅವ್ರು?
ಕೇಳ.
ಯಾರು ಮಕ್ಕೊಂದಿರಲ್ಲ?
ಏ ಒಳ್ಳಾಡ್ಬೇಡ ಬರ್ಲಿ.
ಇವ್ರೇನು ಲಗೋರಿ ಕಟ್ಟಿದ್ರು.
ಇದ 100 ಮಂದಿ ಒಳಗ
ಏ ಇಲ್ಲ.
ಏನೋ ಜಗುಬೈ ಅಂತ ಮನಿ ಕಟ್ಸಾಕಿ
ಲಗೋರಿ ಕಟ್ಟಿದ್ರು.
ಬಂದಾರ ಹೇಳ.
ಲಗೋರಿ ಆಗಿತ್ತಿಲ್ಲ ಅದ.
ಒಬ್ಬ
ಏ ಏ ಹಂತಕ್ಕಾಗ ಬರ್ಸ್ತಿರೋ, ಏ ಹಂತಕ್ಕಾಗ ಬರ್ಸ್ತಿರೋ.
ಏ ಚಾಪಿ ತರ್ಸ್ರಪ್ಪ, ಏನ್
ಜಗಬೈ ಏನು ಇದನ್ನ ಮನಿ ಕಟ್ಸಾಕಿ?
ಚಾ ಪಾನಿ ಅಲ್ಲಿ
ಲಗೋರಿ ಕಟ್ಟಿ
ಲಗೋರಿ ಆಮೇಲೆ ನೋಡು.
ಏ ಏನ ಸರಿ.
ಎಂತ ಏ ಬಂಗಾರ ಹೀಟ್ ಹಾಕಿ ಮಾಡಿ ನೋಡು.
100 ಮನಿ, 100 ಮಂದಿ ಹೋಗ್ತಾರಂತ. ಯಾವ 100 ಮಂದಿ ಹೋಗ್ತಾರ? ಯಾರು ಬೋಯ್ತಾರ ನಿನಗ?
ಏ ಏ ಏನೇನೋ ಮಾತಾಡ್ಬೇಡ್ರಿ.
ಏನು ಚಪ್ಪಲ್ ಕಲ್ಲು ಯಾಕೆ ಜಾಗ
ಚಾ ಚಾ ಕುಡಿಯಾಕ.
ಬ್ಯಾಡ.
ಏ ನೀ
13 ನಂಬರ್ ಯಾರ್ದು?
ಏ ಗಲ್ಬಿಲಿ ಮಾಡ್ಬ್ಯಾಡ್ರಪ್ಪ. ಏ ಗಲ್ಬಿಲಿ ಮಾಡ್ಬ್ಯಾಡ್ರಿ, ನಮ್ಗೂ ಕೇಳ್ತಾರ.
13 ನಂಬರ್. ಏ ಗಪ್ಪ, ಏ ಗಪ್ಪಲೆ.
ಚಾಪಿ ತರಸ್ರು ಮಾರ್ರೆ. ಅವಲಕ್ಕಿ ಪವಲಕ್ಕಿ, ನಂಗೆ ಅವಲಕ್ಕಿ ಅಂದ್ರ ಬಾಳ ಇಷ್ಟ.
ನಂಗೆ ಉಪ್ಪಿಟ್ಟು ಅಂದ್ರೆ ಭಾಳ ಇಷ್ಟ.
ನಿನಗೆ ಇಷ್ಟ ಆಯ್ತು, ನನ್ಗೆ ಇಷ್ಟ ಆಯ್ತು ತಿಂತೀವೋ,
ಅಪ್ಪಿ
ನನಗ್
ನಿನಗೆ ಇಷ್ಟ ಆಯ್ತು.
ಉಪ್ಪಿಟ್ಟ
ಚಿಕನ್ ಅಂದ್ರೆ ಭಾಳ ಇಷ್ಟ.
ಏನು ಅದ ಲಗೋರಿ ಹುಡಿದಿರಿ?
ಕೊಡ್ತು ಲಗೋರಿ ಆಗಿತ್ಲ.
ಏನು ಅವಲಕ್ಕಿ ಅವಲಕ್ಕಿ
ಅವಲಕ್ಕಿ ಬೇಕಂತ
ಇಲ್ಲೇ
ನಂಗ್ ಚಿಕನ್.
ನೀ ಕುಂದ್ರ ಕುಂದ್ರ ತಿಕ್ಕಣ.
ನೀ ಹೋಗ, ಇಲ್ಲೇ ಇವ್ ಹೋಗ್ತಾನ, ಇಲ್ಲೇ ಇವ್ ಹೋಲಿ, ಅಲ್ಲಿ ಅವ ಹೋಲಿ,
ಯಾ
ಅದಕ್ಕೆ
ಅಲ್ಲಿ ಆ ಹೋಲಿ, ನಿಮ್ ದನಗಳ ಮ್ಯಾಲ ಹೋಲಿ.
ನಿಮ್ ದನಗಳಿಗೆ ಮೇವಿದ.
ಕರೆ ಐತಿಲ್ವ?
ಕರೆಕ್ಟ್ ಐತಿಯಾ?
ಕರೆಕ್ಟ್ ಐತಿಲ್ವ?
ಇದ ಒಂದೇ ಸಲ ಪಗುದ್ದಿ ಕರೆಕ್ಟ್ ಐತಿ. ಒಂದೇ ಸಲ ಪಗುದ್ದಿ
ಕರೆಕ್ಟ್. ಒಂದೇ ಸಲ ಹೋಗದನ್ ನಿನಗ ಅದ.
ಅದು ಕರೆಕ್ಟ್ ಐತಿ. ಎರಡನೇ ಸಲ ಪ್ಯಾರಿ ಅದು.
ಇವಂಗ.
ಮೂರನೇ ಸಲಪ.
ಅವಂಗ.
ನಾಲ್ಕನೇದ.
ಅವಂಗ.
ಐದನೇದು.
ಅವಂಗ.
ಆರನೇದ.
ನಿಮ್ ದನಪನ ಎಂದಿರ್ಲಿ.
ಕರೆಕ್ಟಾ?
ಏನು ಇದೇನು ಸಣ್ಣ ಹುಡುಗರು ಲಗೋರಿ ಕಟ್ಟಾರ
ಲಗೋರಿ ಕೈತಿ ಹಂಗ.
ಜಗ್ಗಬಾಯಿ
ಜಗ.
ಏ
ಇದ್ರಾಗ.
ಗಪ್, ನಾನು ಮೊಬೈಲ್ ತೋರ್ತನ ಬುರ್ಜ್ ಖಲೀಫಾ.
ಇದು ಕರೆಕ್ಟ್ ಐತ್ಯಾ?
ಬುರ್ಜ್ ಖಲೀಫಾ ತೋರ್ಸ.
ಏ ತೋರ್ಸದ್ ಬಿಡು.
ಗಪ್ ತೋರ್ತನ ಗಪ್.
ನನ್ ಜಾಂಬೆ ಹೊಕ್ಕಿದ್ದೇರ್ ನೋಡ ಅದ್ರಾಗ.
ಬುರ್ಜ್ ಖಲೀಫಾ ಬಿಲ್ಡಿಂಗ್ ದುಬೈ.
ನನ್ ಓಯ್, ನನ್ ಜಾಂಬೆ ಹೊಕ್ಕೈತಿ ಹತ್ರ ನೋಡ್ರಿ.
ಏ ತೋರ್ಸ್ಲೇನ್ ಬಾಡು, ತೋರ್ಸ್ಲು.
ತೋರ್ಸ್ಬೇಡ, ನೋಡಿದ ನಾವ.
ನೋಡ್ದ?
ಕಟ್ಟಿದ್ರೆ
ಇದ ನೋಡ್ದ, ಇದ ನೋಡ, ಇದ ನೋಡ, ನೋಡ್ಕೋರೋ ನೋಡ್ಕೋರಿ.
ಇನ್ನೊಂದ್ ಮಿಸ್ಟೇಕ್ ಮಾಡಿದೇರಿ, ಮುಂದ್ ನನ್ ಕಟ್ಟಿಗೆ ಹಚ್ಚು.
ಏನ್ ಐತಿ ಬಿಡ ಏನ್.
ಅದ್ ಎಂತ ನೀವು ಕಟ್ಕೋದ ಅದಕ್ಕೆ ಹೋಗಿ
ಅಂತ ನಂಬರ್ ಏನಪ್ಪ ಅಂತಾರ ಹೇಳಿ, ಲಗೋರಿ ಟೈಪ್ ಅನ್ನತಾರ ಅವ್ರು. ಯಾಕದ?
ಬುರ್ಜ್ ಖಲೀಫಾ ಹೆಂಗಾಗೈತಿ?
ಜಗ್ಗಬಾಯಿ ನನ್ನ
ಮತ್ತ ದನಗಳಿಗೆ ಗ್ವಾಜ್ ಬೇಡ ಅದ.
ಏನ್ ಮಾಡಕತ್ತಾರ ಅವ್ರು?
ಏನು ನೀವೇ ಏನ್ ಏನ್ ಕಟ್ಟಿರಿ ನೀವು ನಮ್ ಜಾಬಿ?
ಏ ನನಗೂ ಹೇಳುವಟ್ ಶಕ್ತಿ ಇಲ್ರೋ. ಕಟ್ಟಿ ಕಟ್ಟಿ ಸಾಕಾಗೈತಿ. ಏನ್ ಬಿಲ್ಡಿಂಗು ನಿಮ್ದು ಹಿಡಿದ ಒಳ್ಳೆ ಬಂತಲ್ರೋ.
ಯಪ್ಪ, ನೀವು ಅದಕ್ಕ ರಾತ್ರಿ 12 ಟೈಮ್ ಮುಗಿಸ್ತಾನ ಅದಕ್ಕ ಅಂದ್ರೇನ?
ನೋಡಿಲ್ಲ, ಉಲ್ಲದ್ದು ರೊಕ್ಕ ನೀವು ಕೊಡ್ಬೇಕ.
ಅದ್ ಬುರ್ಜ್ ಖಲೀಫಾ ಅಂದ್ರೆ ಬುರ್ಜ್ ಖಲೀಫಾ ಕಟ್ಟಿವ.
ಕರೆಕ್ಟ್ ಐತಿ. ರಾತ್ರಿ 12 ಏಟ್ ಗೌಡಿ ಆ ಮುಗಿಸ್ತಾನದಾಗ ಮಕ್ಕೊಂದಾಗ ಯೋಚನೆ ಮಾಡಿದ್ನ್ಯಾ.
ಬುರ್ಜ್ ಖಲೀಫಾ ಅಂದ್ರೆ ಬುರ್ಜ್ ಖಲೀಫಾ ಕಟ್ಟಿವ.
ಮತ್ ನಾ ಅದಾನೆ ಇದ ಹಂಗ ಅಡ್ಡಾಡಕ್ ಹೋಗ್ಬೇಕು, ಇದ್ಯಾಕ್ ಮುದ್ದು ಇದನ್ನ ಈ ತಿಳ್ಕೊಂಡ್ಯಾನ.
ಮತ್ ಬುರ್ಜ್ ಖಲೀಫಾ ಉದ್ದೋಗಿತ್ಲ.
ಏ ಉದ್ದೈತಿ.
ಮತ್ತಿದ್ರ ರೊಕ್ಕನು ಕೊಡ್ಬೇಕ ಬೈ.
ಮತ್ತ ಇದು ಉದ್ದೋಗೈತಿ. ಮತ್ ಇದಕ್ಕ ಇಟ್ಟ ಅದೊಂದಿಟ್ಟು ಉದ್ದ ಐತಿ, ಅದ ಗೆದ್ದ ಐತಿ.
ಜಗ್ಗಬಾಯಿ, ಜಗ್ಗಬಾಯಿ,
ಅವ್ರದ್ದು ಕರೆಕ್ಟ್ ಐತು ಹೆಂಗ?
ನನಗ ಒಂದ್ ಚಪ್ಪಲ್ ಐತೆ, ಅಲ್ಲಿ ಒಂದ್ ಐತಿ ನೋಡು.
ಅದ್ ಕರೆಕ್ಟ್ ಐತಿ ಬಿಡು ಜಗ್ಗುಬಾಯಿ.
ನೀವು ಹೋಗಾಕ್ ಮನಿ ಕಟ್ಟಿದಿರ?
ಅವ್ರ ಏನ್ ಕೇಳ್ತಾರೋ, ಈ ಅಳತಿ ಮಾಡಬೇಡ ಗುರು, ಏನ್ ಕೇಳ್ತಾರ ಗುಡ್ಡಿ?
ಏ ಅದನ್ನಲ್ಲೋ, ಚಪ್ಪಲ್ ಹೋಗಾಕ್ ಮನಿ ಕಟ್ಟಿದಿರ, ನೀವು ಹೋಗಾಕ್ ಮನಿ ಕಟ್ಟಿದಿರ?
ಚಪ್ಪಲ್ ಹೇಳಕಂದ್ರೆ ಇನ್ನೊಂದ್ಸಲ ಮುಗಿತಿದ್ವು.
ಮೇಸ್ತ್ರಿ, ಕದ ಎಲ್ಲಿತ್ರಿ ಇಲ್ಲಿ? ದಪ್ಪ ನೋಡ್ರಿ.
ಬುರ್ಜ್ ಖಲೀಫಾ ಕದ ಇರಲ್ಲ, ಲಿಫ್ಟ್ ಐತಿ ಲಿಫ್ಟ್.
ಹಾ ನೋಡ್ರಿ, ಮತ್ ನಾ ಹೆಂಗ್
ಏ ಗಪ್ಪರು, ನಾ ಹೇಳತ್ತನು.
ಏನ್ ಆನ್ಸರ್ ಮಾಡ್ಬಪ್ಪ ಹಿಂಗ ಇವ್ರು ಇಂಥ ಮಿಸ್ತ್ರಿಗಳ ಹಿಂಗ್ ಮಿಸ್ತ್ರಿಗಳ ಮನಿ ಮಾಡ್ಕೊಂಡ್ ಹೋಗ್ಯಾರ ಮಂದಿ.
ಬುರ್ಜ್ ಖಲೀಫಾ ಲಿಫ್ಟ್ ಐತಿ ಲಿಫ್ಟ್.
ನಾವ ಮಂದ್ಯಾಗ ಊರಾಗಿದ್ದಾರ ಅಲ್ಲ, ನಾವೆಲ್ಲಾ ಗುಡ್ದಾಗಿದ್ದಾರ.
ಜಗ್ಗು ಬೈ ಏನ್ ಮುಂದ್ ಮಾಡತ್ತೀರಿ
ಏ ನಿನಗೊಂದ್ ಇವಂಗೊಂದ್ ಕಟ್ಟೇನ್, ಇವಂಗೊಂದ್ ಕಟ್ಟೇನ್, ಎಲ್ಲಾರಿಗೂ ಒಂದೊಂದ್ ಬರ ಹಪ್ನ ಹಪ್ನ ಹೇಳಲ್ಲ ಮತ್ತ.
ಯಾರ್ ಕ್ವಶನ್ ಕೇಳ್ತಾರ?
ಚಪ್ಪಲ್ ಇಡಕಂದ್ರ ನಾವ್ ಇನ್ನೊಂದ್ ಮಾಡ್ತಿದ್ವಿ.
ಇನ್ನೊಂದ್ ಮಾಡ್ತಿದ್ದು.
ಅದೊಂದ ಮೊದಲ ಹೇಳ ನಾವ.
ನೀವು ಎಟ್ ಮನಿ ಇರ್ಲ ಅಟ್ ಮನಿ ಕಿಟ್ಟಿವು ಮನಿ.
ಮತ್ ದನಕ್ಕೊಂದ್ ಹಿಡ್ದುರಿ ಪಾಪ.
ದನಕ್ಕೂ ಒಂದ್ ಹಿಡ್ದು.
ಅದ್ ಮುಕ್ಕರ.
ನೀ ಕಟ್ಟೋ ತಪ್ಪನದಲ್ಲ, ನಾ ಅಡಾಲ ಬಿಡ್ಬೇಕು, ಯಾಕೆ ಸ್ಟೇಟ್ ಅಂತೇಳಿ.
ಬುರ್ಜ್ ಖಲೀಫಾ ಸ್ಟೇಟ್ ಐತು.
ಸ್ಟೇಟ್ ಐತೆ, ನಾ ಇಟ್ಟದ ನೋಡ್ತಾನಪ್ಪ.
ಅದನ್ನ ಯೂಟ್ಯೂಬ್ ಈಗ ತೋರಿಸಿದ್ದೇನೆ, ಕಣ್ಣ ಚಸ್ಮಾ ಬಂದ ನಿನಗೂ.
ಅಷ್ಟ್ ಕ್ಲಿಯರ್ ಕಾಣಿಲ್ಲ ನನಗದ.
ನೋಡ್ಕೋ, ಈಗ ನಾವ ನಮ್ಮ ಏನಾರ ಪೇಮೆಂಟ್ ಮಾಡ್ರಿ ನಾವ್ ಮನಿ ಹತ್ತಪ್ಪ.
ಈಗಾರ ನೋಡ್ರಿ. ಬೈ.
ಕರೆಕ್ಟ್ ಐತಿಪ್ಪ. ಈಗ ನಮ್ಮ ಅಡ್ಡ ಹುಡುಗರು ಬಂದಾರ ಅವ್ರಿಗೆ
ಕೆಂಸ ಆಯ್ತು, ಕೆಂಸ ಐತಿ ತಿಳ್ಕೊ, ಕೈಟ್ ಕೈತಿ.
ಏ ಮೇಸ್ತ್ರಿ, ಏ ಮೇಸ್ತ್ರಿ, ನಾ
ದವಾಖಾನೆ ಹೊಕ್ಕುನ.
ಮಿಸ್ತ್ರಿ ಕರೆಕ್ಟ್ ಐತೆ ನಿಮ್ಮದ. ಇವ್ರ ಲಗೋರಿ ಅನ್ನತ್ತಾರ ಏನ ಇದಕ್ಕೆ ಹೆಂಗ ಅನ್ನೋದು?
ಬುರ್ಜ್ ಖಲೀಫಾ ಲಗೋರಿಗೈತಿ ಇಲ್ಲೋ, ಉದ್ದಗ ಐತಿ ಉದ್ದಗ.
ಏನ್ ಮುಗಿಸ್ಬಿಡು ಡೀಲ.
ನಮಗೇನ್ ಇದ್ರ ಬಗ್ಗೆ ಗೊತ್ತಿಲ್ಲ ಜಗ ಬೈ.
ಒಳ ಹೋಗ್ರಿ.
ಯಾವ ಮೇಸ್ತ್ರಿ?
ದನ ಹೋಗಿಸ್ತೀರಿ ಅಂತ ಇವ್ ದನ.
ಏ ರಾಪಂತ ಮಾಡ್ರಿ ಏನು?
ಇವ್ ದನ. ಏ ಏ ಮಾಡಂಗಿಲ್ಲ.
20 ರೂಪಾಯಿ.
ಏ ರಾತ್ರಿ ಇವ್ ಮಾಡಂಗಿಲ್ಲ ನಾವ್.
ಏನ್
ಮಾಡಂಗಿಲ್ಲ. ಏ
ನಮ್ ಕೈ ಬಿದ್ದು.
ಏನ್ ಲಗರ್ ಹುಡುಗಿಲ್ಲ ಬುರ್ಜ್ ಖಲೀಫಾ ಇದು.
ನಾನೇ
ಈಗ ರೊಕ್ಕ ಅವ್ರ ಕೊಡ್ತಾರ.
ಮಾಡ್ಲೋಡ್ರಿ, ಮಾಡ್ಲೋಡು.
ಏ ಮಾಡಂಗಿಲ್ಲ. ಏ, ನೀ ನಾ ಆಟ ಮಾತಾಡ್ದೆ.
ಏನ್ ಮಾಡ್ಲೋಡ.
ಇದ್ರ ರೊಕ್ಕ
ಎರಡು ಕೇಸ್
ಎರಡ್ ಕೇಸ್ ಮಾಡಿ ಬಂದು.
ನೀವು ಮೂರ್ ಮಾಡ್ರು.
ನಾಲ್ಕು ಕೇಸ್ ಮಾಡ್ರಿ, ಏನ್ ಮಾಡ್ತೀರ?
ಮಂಡಳಿಗೆ ಮಾಡ್ತೀವ ನೀ ಏನ್ ಮಸೂದಿ ಮಾಡ್ಕೊಂಡ್.
ನೀವ್
ಏನ್ ಮಾಡ್ತೀವಿ ಮಾಡ್ತೀವಿ.
ಇಂಥ ಬಿಲ್ಡಿಂಗ್ ನಮ್ಗ್ ಗೊತ್ತಿಲ್ಲ.
ನೀವ್ ನೀನ ಮಾತಾಡ.
ಮಾಡ್ಲೋಡ, ಏನ್ ಮಾಡ್ತಿ ಮಾಡ್ಕೋ.
ಜಗಬಾಯಿ ನಾ ಬೈರ್ ನಾವು
ಫೋನ್ ಪೇ ಮಾಡಿದ್ಯಾರ ನನಗ.
ಬಾಳ ಮಾತಾಡ್ಬಾರ್ದು ಇದನ್ನ.
ಮತ್ತೆ ಯಾಕ್ ಮಾತಾಡ್ತೀರಿ?
ವಿಕಾಸ್ ಕುಕ್ಕ್ಯಾರ ದಪ್ಪ ನಂಗೆ ಏನ್ ಮಾತನ್ನ.
ಏ ಹಾಲು ಬುರ್ಜ್ ಖಲೀಫಾ ಐತ್ರಿ ನೀವು.
ಕಡೆ ಜಾಂಬಿ ತೆಗಿತೇವೆ.
ಬುರ್ಜ್ ಖಲೀಫಾ ಕೈಟ್ ನೀ ಮುಂದ್ ನಿಲ್ಲಿಸ್ಯಾರ ಆದ್ ಇದಂತ್ರಿ, ಏನ ಮಾಡ್ತೀರಿ ಹೇಳ.
ಹೆಂಗ್ ಮಾಡುತ್ತಾಗ ಇಂತ ಬಿಲ್ಡಿಂಗ್ ಹೆಂಗ್ ಇರುತ್ತವ?
ನಮಗೇನ್ ಲೆಕ್ಕ, ನಾವ್ ಅದ ಗುಡ್ದಾಗ ಇರೋ ಚಲೋ ಅಂತ.
ನಮ್ಮ ಗುಡ
ಕೆಮಸ ಆಯ್ತು.
ಕೆಮ್ಮಸದಪ್ಪ ಬೆಕ್ಕ ಅದ ಇಲ್ಲಿ.
ಗಾಡ್ರಿ ಫೋನ್
ತಡ್ರು ತಡ್ರು.
ಪೇಪರ್ ತಿಂತೀರಿ?
ತೊಂಬರಿ ತಗೊಳ್ಳಿ, ಕಿಚ್ ಕಿಚ್ ದೂರಗೊಳಿಸ್ತೀನಿ ತೊಂಬ.
ಲಗೋರಿ.
ಏ ಏನು ಇವ ಸುಳ್ ಸುಳ್ಳು ಮಾಡತಾನ, ನಾನು ಮಜಾ ಹಾಕದ ನೋಡು.
ಹುಡುಗ ನಾ ಮಜಾ, ಆ ಹುಡುಗ ಮಜಾ ನಾನು.
ಏ, ಮಜಾ ಹಾಕಿದ್ರ ನಾವು ಮಜಾ ಹಾಕನ.
ನೋಡ.
ಬುರ್ಜ್ ಖಲೀಫಾ ಏನ ನೀವ್ ಏನ್ ಮಾತಾಡಿದಿರಿ? ನೀವ್ ಏನ್ ಮಾತಾಡಿದಿರಿ?
ಈ ಟೆಪಿಗೆ
ಏ ಚಂದ ಕಾಣ್ತದ ಟೋಪಿ ಹಾಕಿ.
ಏ ಬ್ಯಾಡ್ರಿ.
ಏ ಟೋಪಿ ಹಾಕಿದ್ರೆ ಚಂದ ಕಾಣ್ತದ. ಏ ನೀ ಹಾಕೋರು ಇವತ್ ನಿಂಗ್ ಬರ್ತೈತಿ.
ಡೀಲ್ ಮಾಡಿ ಬಂದು.
ಹಾಕ.
ಆತ್ ಬಿಡ್ರಿ ನಮಗ್.
ಏ ಯಾಕರು?
ನಮ್
ತೋತಿಯಲ್ಲೋ ಮೇಸ್ತ್ರಿ ಅಂತ.
ಇವು ಹಮಾಲಿಗೆ ಬೇಕಾಕೈತಿ ಅದು ಗೌಂಡಿ ಕೆಲಸ.
ಇದ ಪ್ರಾಬ್ಲಮ್ ಆಗೈತಿ ಬಾ.
ಏ ಹಾಕು, ಈಗ ಹೆಂಗಿದೆ? ನಿಮ್ ಪಸಂದ್ ಬಂದಿತ್ತಿಲ್ಲ?
ನಮಗಿದ ಆಗುಲ್ಲಪ್ಪ.
ಏ, ಆಗುಲ್ಲ ಅಂದ್ರ ನಾವ್ ಕಟ್ಟೇವಪ್ಪ, ಏನ್ ಮಣ್ಣು?
ನಮ್ಮ ರೊಕ್ಕ ನಮ್ಮ ವಾಪಸ್ ಕೊಡ್ರಿ.
ಅವ ಆದ್ ಮಾತ್ರ ಅವಂಗಲ್ಲಪ್ಪ ನೀ. ಏ,
ಏ,
ಏ, ಏ, ಗಪ್ ಕೊಂಡ್ರ ಬಾ, ಗಪ್ ಕೊಂಡ್ರ. ಏನ್ ಅವ್ರ ಹಿಮಾಟ್ ಐತಿ ನೀನು? ಏನು?
ನೋಡ.
ಗಪ್ ಕೊಂಡ್ರೆ ಏನ್ ಮಾಡತ್ತಿ?
ಬರುದು ಬರ್ತೀರಿ ಮತ್ತ.
ನೀ ಚಪ್ಪಲಿ ಬಿಡ್ತೀನಿ, ಗಪ್ ಕೊಂಡ್ರ ಹರಿಸಿ ಮಗನ. ಇಟ್ಕೋ ಚಪ್ಪಲ್.
ನೀ ಏನ್ ಮಾತಾಡ್ತೋ?
ಏ, ಚಪ್ಪಲ್ ಇಟ್ಕೋರೋ. ಏ, ಜಗ್ಗ ಬಾ.
ಏನ್ ಮಾಡ್ತೀನಿ?
ನಮ್ ಜಗ್ಗು ಬೈ ಮುಂದೆ ಅವಾಜ್ ಮಾಡ್ಬೇಡ ನೀ.
ಮತ್ ದಿಗ ಆತ್ ನೋಡ್, ಮತ್ ಡೀಲ್ ಮಾಡಿ
ಗಪ್
ಏ, ಗಪ್ ಕೊಂಡ್ರಲೇ.
ಕುಂದ್ರ ಮತ್ ದಿಗ ಆತು.
ಇದ ನಮಗ ಆಗುಲ್ಪ.
ಇದ ನಮಗ ಆಕಿ.
ನಿಮಗ ಮೊದಲ ಎಲ್ಲೆಲ್ಲಿ ಸರ್ವಿಸ್ ಮಾಡಿದ್ರಿ ನೀವು ಮೊದಲ?
ಬುರ್ಜ್ ಖಲೀಫಾ ಐತೆ ನಾವು.
ಕಟ್ಟಿದ್ರೆ ನಮ್ಗ ಇರಾಕ ಆಗುಲ್ಪ ಅದ್ರಾಗ.
ಏ, ನಮಗ್ ಕಟ್ಟಿ.
ನಾವೇನಿದ್ದು, ನಮಗ ಬಿಲ್ಡಿಂಗ್ ಬೇಕಂದಿದ್ದು.
ಇದು ಹಿಂಗೈತ್ಲ.
ಏನ್ ಗೊತ್ತಿದ್ದ ಬರ್ತಾನ ಅವ.
ಇದು ಏ, ನಿಮ್ಗೆ ಏನ್ ಅಂದಿರಿ?
ಅವಗಾಡ
ರೂಮ್ ಒಳಗೆ ಯಾವ ದನ ಕಟ್ಟಾಕ ಆಗೈತಿ.
ಆಗೈತಿ.
ಹಿಂಗೂ ಆಗೈತಿ.
ಇಲ್ಲಿ ಕೇಳಿ ಇಲ್ಲಿ.
ನಮ್ಗ್ ಬೈಲ್ ಬೇಕಾಯ್ತು.
ಈದ್ 2 ರೂಪಾಯಿ, ಈದ್ 5 ರೂಪಾಯಿ, ಈದ್ 10 ರೂಪಾಯಿ, ಈದ್ 20 ರೂಪಾಯಿ, ಈದ್ 30 ರೂಪಾಯಿ.
ನಂಗ್ ಚಪ್ಪಲಿ ಹಚ್ಚಿ ಮಗನ ಮಾಡಿ.
50.
70, 30, 40 ಏನ್ ಮಾತಾಡ್ತಾನ ಏ, ಬುರ್ಜ್ ಖಲೀಫಾ 70, 30, 40 ಏನು?
ಅವ
ಏ, ಗಾಡಿ.
ಏ, ನೀ ಮಾತಾಡ್ಬೇಡ, ಹುಡುಗನ ಮುಟ್ಟಬೇಡ.
ಏ, ಏ,
ಜಗ್ಗ
ಗಪ್ ಕುಂಡ್ರಿ. ಅವಾಜ್ ಬೇಡ. ಏ, ಏನೈತ್ಲ ಬಗೆಹರ್ಸ್ರಿ. 1 ಕೋಟಿ ಕಡಿಮೆ ಕೊಡ್ರಿ, ನಡಿ.
ಮೇಸ್ತ್ರಿ.
1 ಕೋಟಿ ಕಡಿಮೆ ಕೊಡ್ರಿ, ನಡಿ.
ಕಟ್ಟುದ ಚಪ್ರಿ ಕಟ್ಟಿದಿರಿ.
ಹೇಳು ಜಗ್ಗು ಬೈ, ಮತ್ತ ಅವ್ರು
ಏ, ಬುರ್ಜ್ ಖಲೀಫಾ ಅಂದ್ರೆ ಚಪ್ರಿ ಅನ್ನತ್ತ ನೋಡೋ, ಏ.
ಬಾಯ್ ಮಾಡ.
ಏ,
ಬಾಯ್ ಮಾಡಪ್ಪ ಅದು.
ಹಿಂಗ್ರಿ.
ಅಲ್ಲಿ ಅಲ್ಲಿ ಮೇಸ್ತ್ರಿ, ಮತ್ತ ಚಪ್ರಿನ ಐತಿ ಬಿಡ್ರಿ ಇದ್ರಿ.
ಬಿಡ್ತೀನಿ ನೋಡಿ. ಏನಿಲ್ಲ, ಎದಕ್ ಮಾತಾಡಿದ? ಎಟ್ ಕೋಟಿ?
5 ಜನ 8 ಏರಿ.
ಏ, 12 ಆಗೈತಿ ಅದ.
13 ಕೋಟಿ ಬಂದಿಲ್ಲ
ಮಾತಾಡ್ತಾ ಮಾತಾಡ, 12 ಆಗೈತಿ.
13 ರೀ.
ಸದ್ಯ ಆಗೈತ್ರಿ ಅದಕ್ ಜಗ ನಂಗೆ ಮಾತಾಡಕ್ ಆಗತ್ಲಿ.
ಎಲ್ಲಾರಿಗೂ ಸರಿ ಅದ ಐತ್ರಿ, ನಂಗೂ ಅದಾಗೈತಿ. ನಿಮ್ಮ ವಾತಾವರಣ ಚಲೋ ಇಲ್ಲ ನೋಡ್ರಿ ನಿಮ್ದು.
ವಾತಾವರಣ
ಐಸ್ ಪೇಪರ್ ತಿಂದೇವ್ರಿ ನೀವು.
ನೀವ್ ಏನ್ ಲಪಡ ಮಾಡಿದ?
ಈಗ 12 ಕೋಟಿ ರೂಪಾಯಿ ಮಾತಾಡಿದ್ವು. ಆದ ಇದ ಮನಿ ಮನಿ ಬ್ಯಾಡ ನಮಗ. 12 ಕೋಟಿ ಮಾತಾಡಿದ್ವು, 11 ಕೋಟಿ ಕೊಟ್ಟು ಈಗ ಎಟ್ ಬಿಟ್ಟಿ ಫೋನ್ ಬೇಕಾ?
13 ಕೋಟಿ.
13 ಬಿಟ್ಟು.
ಒಂದ್ 2 ಕೋಟಿ ವಾಪಸ್ ನಾ ಮಾಡ್ತೇನೆ.
10 ರೂಪಾಯಿ ಉಟ್ಕೋರಿ.
2 ಕೋಟಿ ರೂಪಾಯಿ ವಾಪಸ್ ಮಾಡ್ತೇನೆ ನೋಡ್, ಪಟಾಕ್ ಪಟಾಕ್ ಆತು.
10 ರೂಪಾಯಿ ಉಟ್ಕೋರಿ.
ಏ, ಹೋಗೋ, ನಾ ಗಾಡಿ ಪೆಟ್ರೋಲ್ ಬರಲ್ಲ.
ಅವನು
ಏ, 2 ಕೋಟಿ ರೂಪಾಯಿ, 2 ಕೋಟಿ ರೂಪಾಯಿ, 2 ಕೋಟಿ, 2 ಕೋಟಿ.
ನೀ ಏನ್ ಮಾತಾಡತ್ತಿ?
2 ಕೋಟಿ.
ಮೇಸ್ತ್ರಿ ನಾ ಮಾತಾಡ್ತಾವ.
ಏ ಅಂತ ಡೀಲ್ ಮಾಡಿ
ಏ ಇವ್ನು ಮಾಡ ಮಾತಾಡ. ನೀನು ಮಾಡ ಮಾತಾಡ. ನಾ ಮೇಸ್ತ್ರಿ, ನಾನ ಲೇಬರ್ ತೋರಿ, ಇವ ಕೌಲಿ, ಇವ ಎಲ್ಲ ಮೇಸ್ತ್ರಿ ಇವ.
ಹೇಳ.
ಮಾತಾಡಪ್ಪ, ಮಾತಾಡ.
ನೀವರಿ.
ಮತ್ ನಾನ್ ನಿಮಗ್ ಏನ್ ಹೇಳತ್ತನ್ರಿ, ಯಾವ ಹುಡುಗರು ಅನ್ನತಾರಂತ್ರ ಇದು ಹಾಕೋಕ್ ಪಾರ ಹಾಕಣತಾರ. ಹೆಂಗ್ ಹಾಕತ್ರು? ಇದ್ರಾಗ 10 ರೂಪಾಯಿ ಇಟ್ಕೋರಿ, ಉಗಿದ್ ಬಿಟ್ಬಿಡ್ಲ.
2 ಕೋಟಿ ಬಿಡ್ತನು, 11 ಕೋಟಿ ಹಿಡ್ಕೋತನು ಅನ್ನ ಮಾತ್ರಿ.
ವಾಪಸ್ ಬರಲ್ಲ ನಿಮ್ಗೆ ಏನಾಗತೈತಿ?
ಫೋನ್ ಯಾರ ಕಡೆ ಐತಿ ಮೊದಲು?
ಫೋನ್ ಇರೋರ್ ಕಡೆ ಇರ್ತೈತ್ರಿ ಅದ.
ಸ್ವಲ್ಪ ಲಾಕ್.
ಕೊಡ್ರಿ ನಾವು ಸೀದಾ ಕೊಡಿ.
ಅದ್ ಇರೋದ. ಏ ಇವ್ ಏನ್ ಅನ್ನತಾನ್ರಿ ಇವ?
ಕೊಡು ಕೊಡು ಕೊಡು.
ಇಲ್ಲ ಕ್ಯೂ ಮಾಡಿ ಇಡ್ತ ನೋಡ್ರಿ ಅವನ.
ಜಗಳ ಪೊಸಿಷನ್ ಜಗಳ.
ಸತ್ತಂಗ ಅಲ್ರ.
ಓ ಜಗಳ ಪೊಸಿಷನ್ ಬಂತು ಅವಾಗ ಹೋಕೆ.
ಮತ್ತ
ಯಾರ ಡೀಲ್ ಮಾಡಿ ಬಂದಾರ ಇಲ್ಲಿ?
ಏನು ಬೇಕಾರ ನೀವು ನಮಗ್ ಬ್ಯಾಡ್ರಿ.
ಹಾ, ಮತ್ತ ಯಾವ ಡೀಲ್ ಮಾಡಿ
ಏನ್ ಯಾವ ರೊಕ್ಕ ಮಾತಾಡ ನೋಡ್ರಿ.
ನಮಗ್ ಪಾಯ್ ಬ್ಯಾಡ ಬ್ಯಾಡ ಮಾತ ನಾ ಹೋಗ್ಬಿಡ್ತಾನ.
ನಮಗ್ ಇದು ಬೇಕ್ರಿ.
ನಮ್ಮ ಜಗ್ಗ ಬಾಯಿ.
ನೀವ್ ಹೋಗ್ಬೇಡ್ರಿ, ರೊಕ್ಕ ಎಲ್ಲ ಹೋಗ್ಬೇಡ್ರಿ.
ಏ ರೊಕ್ಕ ಬಿಡ್ರೋ, ಏ ಗಾಪು, ನೀ ನಾನೇ ಬೇಡ ಗಾಪು.
ಫೋನ್ ಕೊಡಿ, ಫೋನ್ ಕೊಡ್ರಿ, ಫೋನ್ ಕೊಡ್ರಿ.
ಓಯ್ ಓಯ್ ಓಯ್.
ಬರ್ಲಿ ಅವ್ರ.
ಏ ಏ ಫೋನ್ ಪೇ ಮಾಡು, ಫೋನ್ ಪೇ ಮಾಡು.
ಏ ಬಿಡ್ರು, ಏ ಏ
ಫೋನ್ ಪೇ ಮಾಡು.
ಫೋನ್ ಮಾಡ.
ಏ ಏ ಬೂದೆ.
ಏನ್ರಿ?